ಮಾಡುತ್ತ ಉಳುವ ಯೋಗಿಯ ನೋಡಲ್ಲಿ ಫಲವನ್ನು ಬಯಸದ ಸೇವೆಯ.
ಇದೇನು ಕಾಟೇಜ್, ಓದಲಿಕ್ಕಿರೋ ಕಾಟೇಜ್ ಇದು.
ಓಕೆ.
ಎಂಥವ್ರಿಗೆ ಕೂಡ ನೀವು ಎಂಥ ಸ್ಥಿತಿಲಿ ಬಂದರೆ ಸುಮ್ಮನೆ ಮಲ್ಕೊಂಡ್ರೆ ಕಾಡಲ್ಲಿ ಬಂದು ನಕ್ಷತ್ರ ನೋಡ್ತಾ ಮಲ್ಕೊಂಡಾಗಂತೂ ನಂಗೆ ಖುಷಿ ಆಗುತ್ತೆ ಕಣ್ರಿ ಭಾಳ.
ಹ್ಞೂ
ಒಪ್ಕೊಳ್ರಿ ಮರನ. ಅಲ್ಲ, ಉದ್ದ ಇದೆ ನೀವು, ಕೈ ಉದ್ದ ಇದೆಯಾ? ಒಪ್ಕೊಳ್ಳಿ. ಆ ಕಡೆ ಈ ಕಡೆ ಬರುತ್ತಾ ನೋಡಿ.
ಸಾ
ಅಂದರೆ ಬದುಕು ಮುಖ್ಯ ಆಗಿತ್ತು ನನಗೆ ಅಂತ ಹೇಳಿದ್ನಲ್ಲ.
ಹೌದು. ಹ್ಞೂ
ಶಾಲೆಗೆ ಹೋಗೋದು ಕೂಡ ಇಷ್ಟ ಆಗಲಿಲ್ಲ, ಶಾಲೆಗೆ ಹೋಗೋದೇ ಕಡಿಮೆ. ನಾನು ಕಾಡಲ್ಲೇ ತಿರ್ಕೊಂಡು ಎಲ್ಲೋ ಎಲ್ಲೋ ಮೀನು ಹಿಡ್ಕೊಳ್ತಾ, ಅಪ್ಪರ್ ಕರ್ಕೊಂಡು ಹೋಗ್ತಿದ್ದೆ ಶಿಕಾರಿಗೆ, ಶಿಕಾರಿ ಮಾಡ್ಕೊಳ್ತಾ ಕಾಡು ತಿರ್ಕೊಂಡು ಇದ್ದವನು ನಾನು.
ಹ್ಞೂ ಹ್ಞೂ ನಮಸ್ಕಾರ, Prithvi Vlogನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಮಲೆನಾಡಿನ ಹೆಬ್ಬಾಗಿಲು ಶಿವಮೊಗ್ಗಕ್ಕೆ ಬಂದಿದ್ದೀನಿ. ಅದರಲ್ಲೂ ಈಗ ನಾನಿರೋದು ಸಾಗರದಲ್ಲಿ. ನಿಮ್ಗೆ ಈ ರೋಡ್ ನೋಡಿದ್ರೆ ಶಿವಮೊಗ್ಗದಿಂದ ಹೋಗ್ತಾ ಬಂದರೆ ಏನು ಸಿಗಂದೂರು ಹೋಗೋಂತಹ ರೋಡು. ನಾನಿಲ್ಲಿ ಯಾಕಿದ್ದೀನಿ ಅಂತ ಹೇಳಿದರೆ, ಸೀತಾರಾಮ್ ಅನ್ನುವಂತಹ ಒಬ್ಬ ಶ್ರೇಷ್ಠ ವ್ಯಕ್ತಿ ಆ ಕೃಷಿಯಲ್ಲಿ ತುಂಬ ಚೆನ್ನಾಗಿ ತೊಡಸ್ಕೊಂಡು ಯಶಸ್ವಿ ಜೀವನವನ್ನು ಮಾಡ್ತಾ ಇದ್ದಾರೆ. ಮತ್ತು ಅವ್ರಿಗೆ ತುಂಬ ಒಳ್ಳೆ ಹವ್ಯಾಸಗಳೇನು ಅಂತ ಅಂದರೆ, ಏನೋ ನಮ್ಮ ಅಜ್ಜ ಮುತ್ತಜ್ಜರು ಏನಿದ್ದಾರೆ ಅವರ ಜೀವನ ನಡ್ಸೋಕ್ಕೆ ಬೇಕಾದಂತಹ ವಸ್ತುಗಳನ್ನು ಅವರು ಏನು ಬ ಇಟ್ಕೊಂಡಿದ್ರು ಅವನ್ನ ಸಂಗ್ರಹಣೆ ಮಾಡಿ ಇಟ್ಟಿದ್ದಾರೆ. ಅದಕ್ಕೆ ವಸ್ತು ಸಂಗ್ರಹಾಲಯ ಕೂಡ ಮಾಡ್ತಿದ್ದಾರೆ. ಸೊ ಅದನ್ನು ಪರಿಚಯಿಸಬೇಕು ಅಂತ ನಾನೀಗ ಸಾಗರದಲ್ಲಿದ್ದೀನಿ. ಸೊ ಬನ್ನಿ ಅವರ ಜೀವನ ಕಥೆನ ನೋಡೋಣ. ಮತ್ತೊಮ್ಮೆ Prithwi Vlogಗೆ ಸ್ವಾಗತ ನಿಮಗೆ. ಬನ್ನಿ ಹೋಗೋಣ. ಸಾಹೇಬ್ರು ಸರಿಯಾದ ಇಲ್ಲ ಸ್ನೇಹಿತರೆ, ನಾವೀಗ ಏನು ಸೀತಾರಾಮ್ ಅವರ ಮನೆಗೆ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ಸಾಗರ ಮತ್ತು ಶಿವಮೊಗ್ಗ ತುಂಬ ಮಲೆನಾಡು, ತುಂಬ ಜನರ ಆಕರ್ಷಣೆ ಮಾಡುತ್ತೆ. ಯಾಕಂತಂದರೆ ಇಲ್ಲಿನ ನೇಚರ್ ಆ ರೀತಿ ಇದೆ. ಸೊ ಅವರು ಕೂಡ ಕೃಷಿಗೆ ತುಂಬ ಒತ್ತು ಕೊಟ್ಟು ಜೀವನವನ್ನು ಮಾಡ್ತಾ ಇರುವಂಥದ್ದು. ನನ್ನ ಸ್ನೇಹಿತ ಇವರು ಈಗ ನಂದನ್ ಅಂತ ನನ್ನ ಕಾಲೇಜಿನ ಸ್ನೇಹಿತರು. ಅವ್ರನ್ನ ಪರಿಚಯ ಮಾಡಿಸ್ಕೋಗೋಸ್ಕರನೇ ನಾನು ಕೂಡ ಅವ್ರನ್ನ ಕರ್ಕೊಂಡು ಹೊಂಟಿದ್ದೀನಿ. ಹಾಯ್ ನಂದು.
Hi,
ಕಾಲೇಜಿಂದ ಫ್ರೆಂಡ್ಸ್ ಆಯಿತಾ ನಾವೆಲ್ಲ. ತುಂಬ ದಿವಸ ಆಯಿತು ಸಿಗದೆ. ಅದರಲ್ಲೇ ಹೊಸ ಕಾರ್ ತೊಗೊಂಡಿದ್ದಾರೆ ಅವರು. ಕಂಗ್ರ್ಯಾಚುಲೇಷನ್ ನಂದು.
thank you so much.
So ಅವರ ಮನೆಗೆ ಹೋಗೋ ದಾರಿ ತುಂಬ ಇಳಿಜಾರಲ್ಲಿದೆ.
ಈಗ ಎಷ್ಟಾಯ್ತಲ್ಲ? ಹಾಂ ಹಾಂ.
ನಮಸ್ತೆ. ಲಾಸ್ಟ್ ಟೈಮ್ ಆಯಿತು, ಚೆನ್ನಾಗಿದೆ.
ಸರಿ ಸರಿ ಸರಿ, ಚೆನ್ನಾಗಿದ್ದೀರಾ?
ಸ್ನೇಹಿತರೆ, ಆವಾಗಲೇ ನಿಮಗೆ ಒಂದು ಇಂಟ್ರೋ ಕೊಟ್ಟೆ. ಏನಂದರೆ ಸೀತಾರಾಮ್ ಸರ್ ಒಂದು ಕೃಷಿಲಿ ತುಂಬ ತೊಡಸ್ಕೊಂಡು ಮತ್ತು ಅದರಲ್ಲೂ ಏನು ಈ ನಮ್ಮ ಅಜ್ಜಂದರು ತಾತಂದ್ರ ಕಾಲದಿಂದಲೂ ಬಂದಿರುವಂಥ ಅವರು ದಿನಬಳಕೆಯಾಗಿ ಬಳಸಿದಂತಹ ವಸ್ತುಗಳನ್ನು ಮತ್ತು ನ್ಯಾಚುರಲ್ ಆಗಿ ಅದನ್ನು ವಸ್ತು ಸಂಗ್ರಹಾಲಯಕ್ಕೆ ಮಾಡಿದ್ದಾರೆ ಅಂತ ನನಗೆ ಸಿಕ್ಕಾಪಟ್ಟೆ ಲಾಸ್ಟ್ ಟೈಮ್ ಬಂದಿದ್ದೆ, ತುಂಬ ಕುತೂಹಲ ಇತ್ತು ನನಗೆ ಮಾಡ್ಬೇಕು. ಲಾಸ್ಟ್ ಟೈಮ್ ಕೇಳಿದ್ದೆ ನಾನು, ಲಾಸ್ಟ್ ಟೈಮ್ ಬಂದಾಗಲೂ ಕೂಡ. ಸರ್, ಕಾರ್ಯಕ್ರಮಕ್ಕೆ ನಿಮ್ಗೆ ಸ್ವಾಗತ. ಈ ಥರ ಕಾನ್ಸೆಪ್ಟ್.
ಅಲ್ಲ, ಇದು ಸಡನ್ ಒಂದು ಕಾನ್ಸೆಪ್ಟ್ ಅನ್ನೋಕ್ಕಿಂತ ನನಗೆ ಗೊತ್ತ, ನನ್ನ ಲೈಫ್ ಸ್ಟೈಲನ್ನೇ ಈ ಇಕೋ ಫ್ರೆಂಡ್ಲಿಯಾಗಿ, ಅಂದರೆ ನಿಸರ್ಗ ಪ್ರೇಮಿಯಾಗಿ ಮಾಡ್ಕೊಳ್ಬೇಕು ಅಂತ ಹೊರಟವನು ನಾನು.
ಹ್ಞೂ ಹ್ಞೂ ಹ್ಞೂ
ಸುಮಾರು ನನಗೆ ಮೊದಲು ಹಾಗೆ ನೋಡೋಕೆ ಹೋದರೆ ನಾನು ಓದ್ತಾ ಇದ್ದಾಗ ನನಗೆ ಇಂಗ್ಲೀಷ್ ಸಾಹಿತ್ಯ ಹುಚ್ಚು, ಅಂದರೆ ಸಾಹಿತ್ಯ ಬೇಕನ್ನೋ ಹುಚ್ಚು ಅಷ್ಟೇ, ಇಂಗ್ಲೀಷ್ ಸಾಹಿತ್ಯ ಅಂತ ಅಲ್ಲ.
ಹ್ಞೂ ಹ್ಞೂ
ಬಟ್ ಸಾಹಿತಿಗಳನ್ನೆಲ್ಲ ನೋಡಿದಾಗೆಲ್ಲ ಇಂಗ್ಲೀಷ್ನ ಪ್ರೊಫೆಸರ್ಗಳು ಇರ್ತಿದ್ರು.
ಹ್ಞೂ
ಅದಕ್ಕಾಗಿ ನಾನು ಇಂಗ್ಲೀಷ್ ಬರ್ತಿದ್ರು ಕೂಡ ನಾನು ಇಂಗ್ಲೀಷ್ ಎಮ್ ಎ ಮಾಡಬೇಕು ಅಂತ ಹೊರಟವನು.
ಹಾಂ
ಆಯಿತಾ? ಬಟ್ ನನಗೆ ಆಗ ಓದುವಾಗ ನನಗೆ ನಿಸರ್ಗ ಮುಖ್ಯ ಕಂಡುಬಿಡ್ತು.
ಹ್ಮ್ ಹ್ಮ್ ಹ್ಮ್
ನನಗೆ ಇಲ್ಲಿ ಯೋಚನೆ ಮಾಡ್ತಾ ಹೋದಾಗ ನನಗೆ ಧರ್ಮಗಳು ಅಥವಾ ಇನ್ನೇ ಎಕನಾಮಿಕ್ಸ್ ಎಲ್ಲವೂ ಯೋಚನೆ ಮಾಡಿ ಎಲ್ಲವೂ ಇದು ಮಾಡ್ಕೊಂಡಾಗ ಇಲ್ಲ ನನಗೆ ನಿಸರ್ಗ ಮುಖ್ಯ ಅನಿಸ್ತಾ.
ಹ್ಮ್ ಹ್ಮ್
ಹೆಚ್ಚಾಗಿ ಮೋಸ್ಟ್ಲಿ ನನಗೆ ಡಾರ್ವಿನ್ ಬಗ್ಗೆ ಓದಿದಾಗ ಅಥವಾ ಅಲ್ಬರ್ಟ್ ಕಮೋ ಸಾಹಿತ್ಯ ಓದಿದಾಗ ಎಲ್ಲ ಓದಿದಾಗ ನಮಗೆ ನಮ್ಮ ಸೃಷ್ಟಿಕರ್ತ ಅಥವಾ ನಮ್ಮ ಪರಿಸರ ಎಲ್ಲವೂ ನಿಸರ್ಗ ಅನ್ನೋದು ಇತ್ತಲ್ಲ, ಅದು ಮುಖ್ಯ ಅಂತ ಹೋದಾಗ ನಂಗೆ ನಿಸರ್ಗ ಪರ ಚಿಂತನೆಗಳು ಶುರುವಾಯಿತು.
ಹ್ಮ್ ಹ್ಮ್ ಹೌದೌದು.
ಆವಾಗ ನಿಸರ್ಗ ಪರ ಚಿಂತನೆ ಅಂದಾಗ ನಿಮ್ಗೆ ಏನಾಗುತ್ತೆ ಅಂದರೆ ನಿಮಗೆ ನಿಸರ್ಗ ಜೊತೆಗೆ ಈಕೋ ಫ್ರೆಂಡ್ಲಿ ಬದುಕೋದು ಹೇಗೆ?
ಹ್ಮ್ ಹ್ಮ್ ಹ್ಮ್
ನನಗೆ ಪರಿಸರದ ಹೋರಾಟ ಅನ್ನೋಕ್ಕಿಂತ ಪರಿಸರ ಪ್ರೇಮಿಯಾಗಿದ್ದೀನಿ.
ಹ್ಮ್
ಆ ಹೋರಾಟಗಳ ನೋಡಿದಾಗ ನನಗೆ ಹೋರಾಟ ಅನ್ನೋಕ್ಕಿಂತ ಪರಿಸರ ನಿಸರ್ಗ ಜೊತೆಗೆ ಬದುಕೋದೇ ಮುಖ್ಯ ಆಯಿತು.
ಹೌದು.
ಆಗ ನನಗೆ ಜನಪದೀಯರು ಬದುಕಿದೆಯಲ್ಲ, ನನಗೆ ನಿಸರ್ಗ ಜೊತೆಗೆ ನಂಗೆ ಟ್ರೈಬ್ ಥರ ಬದುಕೋಕ್ಕಾಗಲ್ಲ.
ಹ್ಮ್ ಹೌದು.
ಅದು ವೈಜ್ಞಾನಿಕ ಅತ್ಯಂತ ಮುಖ್ಯ. ಅದೇನೆ ನಾವು ವೈಜ್ಞಾನಿಕವಾಗಿ ನಮಗೆ ಅಂತಿಮವಾಗಿ ಏನು ಮಾಡ್ಬೇಕಂದ್ರೆ ನಂಗೆ ಮೋಸ್ಟ್ಲಿ ಹಾಗಾಗಿ ನೋಡಿ ಟ್ರೈಬ್ ಆಗೋದು ಒಳ್ಳೇದು, ಜಗತ್ತು ಉಳಿಬೇಕು ಅಂದರೆ.
ಹ್ಮ್ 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 ಹೌದು ಹೌದೌದು ಹೌದು ಹೌದು.
ಅಲ್ಲ, ಈಗ ಇವತ್ತಿನ ಇವತ್ತು ಪ್ರೆಸೆಂಟ್ ಅಟ್ ಪ್ರೆಸೆಂಟ್ ನೋಡಿದ್ರೆ ನಿಮಗೆ ಜಗತ್ತಿನ ಎಲ್ಲರೂ ಶಾಂತವಾಗಿ ಆರೋಗ್ಯವಾಗಿ ಚೆನ್ನಾಗಿರ್ಬೇಕು ಅಂದ್ರೆ ನಾವು ಟ್ರೈಬ್ ತರಬೇಕು. ಅದು ಆಗುತ್ತಾ ಈಗ?
ಹ್ಮ್ ಸಾಧ್ಯ ಇಲ್ಲ ಇಲ್ಲ.
ಸಾಧ್ಯ ಇಲ್ಲ. ಬಟ್ ಒಂದೇ ಸರಿಗೆ ಹಂಗೆ ಹೋಗ್ಲಿಕ್ಕೂ ಆಗಲ್ಲ.
ಹ್ಮ್ ಹಂತ
ಉದಾಹರಣೆಗೆ ಅದ್ರ ವಿರುದ್ಧ ನಾವು ನಿಸರ್ಗದ ವಿರುದ್ಧ ನೂರು ಕಿಲೋಮೀಟರ್ ವೇಗದಲ್ಲಿ ಹೋಗ್ತಾ ಇದ್ದೀವಿ.
ಹ್ಮ್ ಹ್ಮ್ ಹ್ಮ್
ನಿಸರ್ಗದ ಬರೋ ಸಡನ್ ಬರೋಕ್ಕಾಗಲ್ಲ ನಮಗೆ.
ಹ್ಮ್
ನೂರು ಕಿಲೋಮೀಟರ್ ಹೋಗ್ತಾ ಇದ್ದಾಗ ನಾವು ತೊಂಬತ್ತು ಕಿಲೋಮೀಟರ್ ತನಕ ಎಂಬತ್ತು ಬರೋಕ್ಕಾಗುತ್ತೆ, ಜೀರೋ ಬರಬೇಕಾಗುತ್ತೆ, ಆಮೇಲೆ ಹೋಗ್ಬೇಕಾಗುತ್ತೆ.
ಹಂತ ಹಂತವಾಗಿ.
ಹೌದು, ಹಾಗಾಗಿ ನನಗೆ ಸಡನ್ನಾಗಿ ಹಂಗಾಗ ಹಂಗೆ ಹೋದರೂ ಕೂಡ ಹೊರಗೆ ಹಾಕ್ತಾರೆ ನಮ್ಮನ್ನು.
ಹ್ಮ್ ಹೌದು. ಹ್ಮ್
ಉದಾಹರಣೆಗೆ ನಿಮಗೆ ಗಾಂಧಿ ಲೈಫ್ ಸ್ಟೈಲ್ ಭಾಳ ಒಳ್ಳೆಯದೇ, ಬಟ್ ನಮ್ಮ ಡೆವಲಪ್ಮೆಂಟ್ ಎಕನಾಮಿಕ್ಸಿನ ದೊಡ್ಡ ದೊಡ್ಡ ಅಲೆ ಇತ್ತಲ್ಲ, ಅಥವಾ ದೊಡ್ಡ ಒಂದು ಒಂದು ಪ್ರವಾಹ, ಆ ಪ್ರವಾಹದಲ್ಲಿ ಗಾಂಧಿ ಇರ್ಬೋದು, ಫುಕೋಕ ಇರ್ಬೋದು, ಡೇವಿಡ್ ಥೋರೋ ಇರ್ಬೋದು, ಇವರೆಲ್ಲ ಇದೆಯಲ್ಲ ಕೊಚ್ಕೊಂಡು ಹೋಗ್ಬಿಟ್ರು ಅಂತ ನಿಮಗೆ.
ಹ್ಮ್ ಹೌದು. ಹ್ಮ್ ಹ್ಮ್ ಕ್ರಾ ಹ್ಮ್ ಹ್ಮ್ ಹೌದೌದು ಹೌದು.
ಅಥವಾ ಲೋಕಲಿ ನಮ್ಮಲ್ಲೇ ಹಾಗಾಯಿತು. ನಮಗೆ ನನ್ನ ಇವರು ನಮ್ಮ ಪ್ರಸನ್ನ ಇದ್ದಾರಲ್ಲ ರಂಗ ನಿರ್ದೇಶಕ, ಅವರು ಫ್ಯಾಮಿಲಿ ಇದೆಯಲ್ಲ ಹೊರಹಾಕ್ಬಿಟ್ಟು ಅವ್ರನ್ನೇ ಅಂತ.
ಹ್ಮ್ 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 ಹ್ಮ್
ಯಾಕೆ ಹಣ ಮಾಡಿಲ್ಲ ಅಂತ ಕೇಳ್ತಾರೆ. ಏನು ಮಾಡಿದ್ರು ಪಾಪ ಅವ್ರು, ಏನು ಮಾಡ್ತಾರೆ?
ಓಕೆ.
ನನ್ನ ಫ್ರೆಂಡ್ ಇದು ನನ್ನ ಥರ ಕೃಷಿ ಮಾಡೋ ಸಹಜ ಕೃಷಿಕರಿದ್ದಾರೆ, ಎಲ್ಲಿ ಮಡೆನೂರಲ್ಲಿದ್ದಾರೆ, ಮುದೆ ಮುದೇನೂರು ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಅವರ ಮಕ್ಕಳು ಭಾಳ ಚೆನ್ನಾಗಿದೆ, ಕೃಷಿ ಮಾಡ್ಕೊಂಡಿದ್ದಾರೆ, ಎಲ್ಲ ಇದ್ದಾರೆ.
ಹ್ಮ್ ಹ್ಮ್
ಮಗ ಯಾವುದೋ ಒಂದು ಇದು ಸೂಪರ್ ಮಾರ್ಕೆಟಲ್ಲಿ ಒಬ್ಬ ವರ್ಕ್ ಸೇಲ್ಸ್ ಮನ್ ಆಗಿ ಕೆಲಸ ಮಾಡ್ತಾನೆ.
ಹೌದು ಹೌದೌದು.
ಅಂದರೆ ಇಸಿ ಒಪ್ಕೊಳ್ಳೋಕೆ ತಯಾರಿಲ್ಲ ಅಂತ.
ಹ್ಮ್ ಸಹ ಈ ಸಹಜ ಬದುಕನ್ನು ಒಪ್ಕೊಳ್ಳೋಕೆ ಸಾಧ್ಯ ಇಲ್ಲ.
ಹಾಗಾಗಿ ನಮಗೆ ಎಕ್ಸ್ಟ್ರೀಮ್ ಹೋಗಬಾರ್ದು ಅಂತ.
ಹೌದು.
ಈಗ ನಾನೇನು ತಿಳ್ಕೊಳ್ಳಿ, ಸ್ವಲ್ಪ ಮಟ್ಟಿಗೆ ನಾನೇನೋ ಹೊಂದಾಣಿಕೆ ಮಾಡ್ಕೊಳ್ತೇನೆ, ನಾನೀಗ ನಾನು ಗುಡಿಸ್ಲು ಮಾಡ್ಕೊಳ್ತೀನಿ, ಏನೋ ಮಾಡ್ಕೊಳ್ತೀನಿ, ಕಾಡಲ್ಲಿ ಇರ್ತೀನಿ ಅಂದ್ಬಿಟ್ರೆ ಫುಕುವೋಕ ರೀತಿ ಎಷ್ಟು ಚೆನ್ನಾಗಿ ಸಾಧ್ಯ?
ಹ್ಮ್ ಹ್ಮ್
ಅದು ಸಡನ್ ಆಗಲ್ಲ ನಮಗೆ.
ಹೌದು.
ಆಮೇಲೆ ಸೊಸೈಟಿಯನ್ನು ಬದಲಾಯಿಸ್ಕೊಳ್ದೆ ನಾನು ಬದಲಾಗ್ತೀನಿ ಅನ್ನೋದು ಇದೆಯಲ್ಲ, ಅದು ಅಲ್ಲ ಅಂತ.
ಹ್ಮ್ ಫಸ್ಟ್ ನಮ್ಮಲ್ಲಿ ಬದಲಾವಣೆ ಆಗಬೇಕು.
ಅಲ್ಲ, ನಮ್ಮಲ್ಲಿ ಅದೇ ನಾ ಬದಲಾಯಿಸ್ಕೊಳ್ಸೋದ ಆ ಆ ಬದಲಾವಣೆಯಲ್ಲಿ ಖುಷಿ ಬರ್ತಾ ಹೋಗ್ಬೇಕು ನಾವು.
ಹ್ಮ್ ಹ್ಮ್ ಹ್ಮ್
ಈಗ ಅಂತಿಮ ಗುರಿ ನಮ್ಮದು ಸುಖವಾಗಿರೋದು ಅಲ್ವಾ, ಆರೋಗ್ಯವಾಗಿರೋದು, ಸುಖವಾಗಿರೋದು, ನಗ್ನಾಗ್ತಿರ್ಬೇಕು, ಚೆನ್ನಾಗಿರ್ಬೇಕು ನಾವು, ಅದು ಮುಖ್ಯ ಆಗ್ಬೇಕು ನಮಗೆ.
ಹೌದು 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 ಹೌದು. ಹ್ಮ್ ಹೌದು.
ಆ ಸುಖವಾಗಿರ್ಲಿಕ್ಕೆ ಯಾವ ದಾರಿ ಹುಡುಕ್ಬೇಕು ನಾವು?
ಹ್ಮ್
ಆ ಸುಖ ಒಂದು ಇದೆ. ನಾನು ಯಾಕೆ ಹೇಳಿದ್ನ, ಸರಳತೆ ಅಥವಾ ನಿಸರ್ಗ ಪರಿಸರ ಇವೆಲ್ಲವೂ ಒಂದು ವ್ರತವೋ ತ್ಯಾಗವೋ ಅಥವಾ ಏನೋ ಪ್ರಯೋಗವೋ ಆಗಬಾರ್ದು.
ಹ್ಮ್ ಹೌದೌದು ಹೌದು.
ಅದೊಂದು ಪ್ರಯೋಗವೂ ಅಲ್ಲ, ಅದೊಂದು ವ್ರತವೂ ಅಲ್ಲ, ಒಂದು ತ್ಯಾಗವೂ ಆಗಲ್ಲ.
ಹ್ಮ್
ಗಾಂಧಿ ಸರಳತೆ ಒಂದು ವ್ರತ ಆಗಿತ್ತು ಅವರಿಗೆ, ಸರಳವಾಗಿರ್ಬೇಕು ಒಂದು ವ್ರತ ಆಗಿತ್ತು ಅಂತ, ಅದೊಂದು ಸಂಭ್ರಮ ಆಗಿರಲಿಲ್ಲ.
ಹ್ಮ್ ಹ್ಮ್ ಹಾಂ ಹೌದು
ಆ ಸ ಆದರೆ ಆ ಸರಳತೆನ ಸರಳ ಬದುಕತನ ಸರಳತೆಯನ್ನು ಸಂಭ್ರಮ ಮಾಡಿಕೊಂಡ್ರೆ ನಮ್ಮ ಜನಪದಿಯರು.
ಹೌದು ಹೌದು.
ಅವರು ಕೆ
ಈ ಸಹಜ ಹಾಂ ಸಹಜ ಬದುಕನ್ನು ಬದುಕೋದು ಈಗ ಕಷ್ಟ ಆಗಿದೆ ಅನ್ಸುತ್ತೆ.
ಅಲ್ಲ, ಈಗ ಕಷ್ಟ ಆಗಿದೆ ಅಂತ ಅಲ್ಲ, ಈಗ ಅನಿವಾರ್ಯ ಆಗಿದೆ, ಕಷ್ಟ ಅನ್ನೋಕ್ಕಿಂತ ಅನಿವಾರ್ಯ. ಬಟ್ ಅದು ಸರಳ ಸಂಭ್ರಮ ಅನ್ನೋದನ್ನು ಯಾರಿಗೆ ಹೇಳ್ತಾ ಇಲ್ಲ ನಮ್ಮಲ್ಲಿ, ಅದು ಆಗ್ತಾ ಇಲ್ಲ ಅಂತ, ಆ ಪ್ರಯೋಗಗಳಾಗ್ತಾ ಇಲ್ಲ. ಯಾಕಂದ್ರೆ ನಮ್ಮಲ್ಲಿ ಎಲ್ಲ ವೆಸ್ಟರ್ನ್ ಥಾಟನ್ನು ಫಾಲೋ ಮಾಡ್ತಾ ಇದೀವಿ ನಾವು.
ಹ್ಮ್. ಹೌದು.
ವೆಸ್ಟರ್ನ್ಸ್ ಇದಾರಲ್ಲ, ಅವ್ರಿಗೆ ಸಹಜ ಆಯ್ತಾನೆ ಭಾಳ ಕಷ್ಟ.
ಹ್ಮ್.
ಯಾಕೆಂದ್ರೆ ಅವರಿಗೆ ಈಗ ಮೈನಸ್ ಸಮಥಿಂಗ್ ಡಿಗ್ರಿಯಲ್ಲಿ ಬದುಕಬೇಕು ಅಂದ್ರೆ ಹೊರಗೆ ಬದುಕಲಿಕ್ಕೆ ಆಗಲ್ಲ ಅವರಿಗೆ, ಬಿಸಿಲಿಗೆ ನೋಡೋಕ್ಕಾಗಲ್ಲ, ಬಿಸಿಲಲ್ಲಿ ರೋಗ ಹಿಡಿದು ಹೋಗಿದ್ದಾರೆ ಅವರು, ಅಥವಾ ನೇಚರಲ್ಲಿ ಇರ್ಲಿಕ್ಕೆ ಆಗಲ್ಲ ಅವರಿಗೆ.
ಆಗಲ್ಲ. ಹ್ಮ್. ಹೌದು.
ನೇಚರಿಂದ ಹೊರಗಿದ್ದು ಹೈಜೆನಿಕ್ ಹೈಜೆನಿಕ್ ಅಂತೇಳಿ ಅವ್ರು ರೋಗ ಹಿಡಿದು ಅವ್ರಿಗೆ ಹೇಳ್ತಲ್ಲ, ಅವ್ರು ಅವ್ರು ಅತ್ಯಂತ ಹೆಚ್ಚು ರೋಗಿಗಳಿರೋದು ಅಮೆರಿಕದಲ್ಲಿ.
ಹ್ಮ್. ಹ್ಮ್ ಹ್ಮ್.
ಬಟ್ ಈಗಲೂ ಮಾಡಲ್ ಮಾಡ್ಕೊಂಡಿದ್ದೀವಿ ಅವ್ರು, ನಮ್ಗೆ ಮಾಡಲ್ ಅವರೇ ಕಾಣ್ತಾ ಇದ್ದಾರೆ ನಮಗೆ.
ಹೌದೌದು. ಹೌದೌದು.
ಅದೆಲ್ಲ ಸೋತಿದ್ದೀವಿ ನಾವು, ಜಗತ್ತು ಸೋತಿದೆ, ಅವರು ಸೋತಿದ್ದಾರೆ.
ಹ್ಮ್.
ಆದರೆ ಅದೇ ಗಟ್ಟಿಯಾದ ಪರ್ಯಾಯವನ್ನು ನಾವು ನಿಸರ್ಗ ಪ್ರೇಮಿಯಾದ ಜೀವನ ಶೈಲಿ ಇತ್ತಲ್ಲ ನಮ್ಮಲ್ಲಿ, ಅಥವಾ ನಾವು ನಾವು ಈಗ ರೂಢಿಸ್ಕೊಳ್ಳೋಣ, ಅದು ಹಾಗೆ ಅದು ಕಾಪಿ ಮಾಡ್ಬೇಕಂತ ಹೇಳ್ತಾ ಇಲ್ಲ.
ಹ್ಮ್. ಹ್ಮ್. ಹ್ಮ್.
ನನ್ನ ಜನಪದಿಯರನ್ನ ಹಾಗೆ ಫಾಲೋ ಮಾಡ್ಲಿಕ್ಕೆ ಹೋದ್ರೆ ಆಗಲ್ಲ ನಮಗೆ.
ಹ್ಮ್. ಹ್ಮ್. ಹೌದು.
ಅಲ್ಲಿ ಮೌಢ್ಯಗಳು ಇತ್ತು, ಹೌದಾ, ಅಂಧಾನುಕರಣೆ ಇತ್ತು, ವಿದ್ಯಾವಂತರಾಗಿದ್ರು, ಎಲ್ಲ ಇತ್ತು, ಎಲ್ಲ ಇತ್ತು.
ಹೌದು. ಅವನು ಹ್ಮ್. ಹ್ಮ್.
ನಾವು ಈಗ ಆಧುನಿಕವಾಗಿ ವಿದ್ಯಾವಂತರಾಗಿ, ಅಂದರೆ ಅರಿವಿರುವ ಇಂಟೆಲೆಕ್ಚುಯಲ್ ಆಗಿ ನಾವು ಇನ್ನೋಸೆಂಟ್ ಆಗಬೇಕಾಗಿದೆ, ಅಥವಾ ಸರಳವಾಗಬೇಕಾಗಿದೆ ನಾವು.
ಹ್ಮ್. ಅದೇ. ಹೌದೌದು.
ಈಗ ನಮ್ಮ ಅಜ್ಜ ಸರಳವಾಗಿದ್ದು ಆರೋಗ್ಯವಾಗಿದ್ರು ಸರಿ, ಆ ಬದುಕು ಸರಿ, ಆದರೆ ಅದನ್ನ ಒಪ್ಕೊಳ್ತಾರ ಜನ ನೋಡಿದಾಗ ನಮ್ಮ ಸೊಸೈಟಿ ಒಪ್ಕೋಬೇಕಲ್ಲ.
ಹ್ಮ್. ಹ್ಮ್. ಒಪ್ಕೊಳ್ಳಲ್ಲ. ಈ ಮಾಡರ್ನಿಟಿಗೆ.
ಅಂದರೆ ಅದು ಹಾಗಲ್ಲ, ಇನ್ನೊಂದಾಗಿದೆ, ಅವ್ರಿಗೆ ಉತ್ತರ ಕೊಡ್ಲಿಕ್ಕೆ ಆಗಲ್ಲ ಅಂತ.
ಹ್ಮ್.
ನಮ್ಮ ಜನಪದಿಯರು ಯಾಕೆ ಸೋತ್ರು ಅಂದರೆ ಅವರಿಗೆ ವೆಸ್ಟರ್ನ್ ಥಾಟ್ಸ್ ಆಗಿರಲಿ ಅಥವಾ ನಮ್ಮ ಧರ್ಮಗಳು ಹೇಳೋ ಹೇರಿಕೆ ಆಗಲಿ, ಅಲ್ಲ ಧರ್ಮಗಳ ಹೇರಿ ಹೇರಿಕೆ ಇತ್ತಲ್ಲ, ಧರ್ಮಗಳು ಇದೇ ಬದುಕು ಸರಿ ಅಂತ ಹೇಳೋ ಹೇರಿಕೆ ಇತ್ತಲ್ಲ, ಅಂದರೆ ಹೀಗೆ ಸರಿ ಅಂತ ಹೇಳಿಲ್ಲ ಅವರು, ಇದೇ ಬದುಕು ಸರಿ ಹೀಗೆ ಬದುಕಬೇಕಂತ ಹೇಳಿದ್ರು.
ಹ್ಮ್. ವಿರೋಧ ವಿರೋಧ ಮಾಡೋಕ್ಕಾಗ್ತಿರ್ಲಿಲ್ಲ. ಹ್ಮ್. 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 ಇದೇ ಬ ಹೌದು.
ನೀವು ಬಟ್ಟೆ ಹೀಗೆ ಹಾಕ್ಬೇಕು, ನೀವು ಹಿಂಗೆ ತಿನ್ಬೇಕು, ಹಿಂಗೆ ಹೇಳಿದ್ರು. ಅಂದರೆ ನಿಸರ್ಗ ವಿರುದ್ಧವಾಗಿ ಹೇಳಿದ್ರು ಕೂಡ ಅದನ್ನ ನಾವು ಒಪ್ಕೊಂಡು ಒಪ್ಕೋಬೇಕಾಯ್ತು.
ರೂ ರೂಲ್ ಮಾಡ್ತಾ ಇದ್ರು ಅವರು.
ಅಲ್ಲಿ ಹೌದು, ರೂಲೇ ಅದು.
ಹ್ಮ್.
ನಮ್ಮಲ್ಲಿ ಈ ಕಮ್ಯುನಿಸ್ಟ್ ರೂಲ್ ಥರನೇ ಅದನ್ನು ಕೂಡ ಈಗ ಅವ್ರು ಜಗಳ ಮಾಡ್ಕೊಳ್ಬೋದು ಕಮ್ಯುನಿಸ್ಟ್ ಅವರು, ಆದರೆ ಕಮ್ಯುನಿಸ್ಟ್ ರೂಲಿಗೂ ನಿಮಗೆ ಧರ್ಮಗಳ ರೂಲಿಗೂ ವ್ಯತ್ಯಾಸ ಇಲ್ಲ.
ಹೌದೌದು. ಹೌದೌದು. ಹೌದು ಹೌದು.
ಹೌದಾ ನಿಮಗೆ?
ಹ್ಮ್.
ಅವರು ಒಂಥರ ಹಾಗೇನೆ ಅದು.
ಹೌದು. ಈಗ ಈಗ ಸಹಜ ಬದುಕನ್ನ ನಾವೀಗ ಆ, ಈಗ ಆ್ಯಕ್ಚುಲಿ ಮಾಡರ್ನಿಟಿಗೆ ಆಲ್ರೆಡಿ ಮುಂದೆ ಹೋಗ್ಬಿಟ್ಟಿದೀವಿ. ಆ, ಅದನ್ನ ಹೊಂದ್ಕೊಳ್ಳೋದಕ್ಕೆ ನಿಧಾನವಾಗಿ ಒಂದೇ ಸರಿಗೆ ಆಗಲ್ಲ ಅಂತ ಹೇಳಿದ್ರಿ.
ಅಲ್ಲ, ಒಂದೇ ಸರಿಗೆ ಆಗಲ್ಲ ಅನ್ನೋಕ್ಕಿಂತ ನಮಗೆ ಅವರಿಗೂ ಒಂದೇ ಸರಿಗೆ ಬರಲ್ಲಲ್ವ ಎಲ್ಲರಿಗೂ.
ಹ್ಮ್ ಹ್ಮ್ ಹ್ಮ್. ಓ ಆತ.
ಈಗ ವಿಜ್ಞಾನಿ ಆಗ್ತಾ ಅಂತ ತಿಳ್ಕೊಳ್ಳಿ, ನಮಗೆ ಕೋಪರ್ನಿಸ್ ನಿಕಸ್ ಹೇಳಿದ್ದನ್ನಾಗಿರ್ಬೋದು, ಗೆಲಿಲಿಯೋ ತೋರಿಸ್ಕೊಟ್ಟಿದ್ದನ್ನಾಗಿರ್ಬೋದು, ಅವೆಲ್ಲವೂ ಇದೆಯಲ್ಲ, ಎಷ್ಟೋ ವರ್ಷ ಆದರೂ ಆಗಿಲ್ಲ ನಮಗೆ.
ಹ್ಮ್.
ಡಾರ್ವಿನ್ ಇನ್ನೂ ಅರ್ಥ ಆಗಿಲ್ಲ, ಹೌದಾ ನಿಮಗೆ?
ಹ್ಮ್.
ಈಗ ಐನ್ಸ್ಟೀನ್ ಆಗಿರಲಿ ಅಥವಾ ಹಾಕಿನ್ಸ್ ಆಗಿರಲಿ, ಯಾರು ಅರ್ಥ ಆಗಿದ್ದಾರೆ ನಮಗೆ ಈಗ?
ಹೌದು. ಅರ್ಥ ಹೌದು.
ಕಷ್ಟ ಆಗುತ್ತೆ, ಸತ್ಯ ಹೌದು.
ಹೌದು.
ಈಗ ಆಗುತ್ತಾ ಸಡನ್ ಆಗಲ್ಲ.
ಹ್ಮ್.
ಈ ಗಾಂಧಿಗ ಸರಳತೆ ಸತ್ಯ ಆಗಿತ್ತು, ಆಮೇಲೆ ಸಂಭ್ರಮವಾಗಿತ್ತು ಅದು.
ಹೌದು.
ನಿಜವಾಗಿ ಸರಳತೆ ಸಂಭ್ರಮ ನಿಮಗೆ, ನಿರಾಳ ನಿಮಗೆ ಸರಳತೆ ನಿರಾಳ ನಿಮಗೆ.
ಹ್ಮ್. ಹ್ಮ್.
ಯಾವುದೇ ಮೇಂಟೈನ್ ಮಾಡಬೇಕು, ರಿಸ್ಕ್ ಮಾಡಬೇಕು ಅದೆಲ್ಲ ಇರೋದೇ ನಿಮಗೆ ಬಹಳ ಸುಲಭ ಅದು.
ಹೌದು.
ಸಂಭ್ರಮ ಕೂಡ ನಿಮಗೆ, ಆರೋಗ್ಯ ಕೂಡ.
ಹ್ಮ್.
ಅದನ್ನು ಜನಪದಿಯರು ಆ ಸರಳತೆಯನ್ನು ಕೂಡ ಸಹಜ ತಗೊಂಡಿರಂತ ಬದುಕಾಗಿತ್ತು ಅವ್ರದ್ದು ಅಂತ.
ಹ್ಮ್. ಹೌದೌದು. ನಾರ್ಮಲ್ ಜೀವನ ಅವರಿಗೆ.
ಅವ್ರು ಹೇಳಿ ಹೇಳಿದ್ನಲ್ಲ, ಅವ್ರು ಎಷ್ಟು ಸುಮ್ಮನೆ ಅಂದರೆ ಒಂದು ಕಂಬಳಿ ಅವರಿಗೆ ಹಾಸ್ಯ ಆಗ್ತಿತ್ತು, ಹೊದಕ್ಲು ಆಗ್ತಿತ್ತು ಅಂತ.
ಹ್ಮ್. ಹ್ಮ್.
ಹಿಂಗೆ ಕಂಬಳಿ ಕಪ್ಪೆ ಕಡೆ ಹಿಂಗೆ ಮಾಡ್ಕೊಂಡು ಮಲಗಿಬಿಡ್ತಿದ್ರು ನೋಡಿ, ಅವ್ರಿಗೆ ಗೊತ್ತಿರ್ಬೋದು, ನೋಡಿರ್ಬೋದು ಅವರಿಗೆ.
ಹೌದು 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 ಹೌದು.
ಅಲ್ಲಿ ನಾನು ಅನುಭವಿಸ್ತಿದ್ದದು.
ಹ್ಮ್.
ಅದೇ ಚೆನ್ನಾಗಿ ನಿದ್ದೆ. ಆಮೇಲೆ ಪರಿಸರ ಜೊತೆ ಇರ್ತಿದ್ರು ಅಂತ ಅವರು, ಆರೋಗ್ಯ ಇರ್ತಿತ್ತು ನಿಮಗೆ.
ಹ್ಮ್.
ಉದಾಹರಣೆಗೆ ಬಿಸಿಲಲ್ಲಿ ಇರ್ತಿದ್ರು, ಅದು ನಿಮಗೆ ವಿಟಮಿನ್ ಡಿ ತಯಾರಾಗುತ್ತೆ, ಹೌದಾ ನಿಮಗೆ?
ಹ್ಮ್. ಹೌದು.
ಈಗ ನಿಮಗೆ ಕ್ಯಾನ್ಸರ್ಗಳು ಬರೋದಲ್ವ, ಎಲ್ಲ ಆಗುತ್ತೆ ನಿಮಗೆ ಅತ್ಯಂತ.
ಹ್ಮ್.
ಅದೊಂದು ದೊಡ್ಡ ಆಹಾರ ಕೂಡ, ಟ್ವೆಂಟಿ ಪರ್ಸೆಂಟ್ ಆಹಾರ ನಮ್ಮ ಸೂರ್ಯಕಿರಣದಲ್ಲಿ ಸಿಗುತ್ತೆ. ಅಂದರೆ
ಹ್ಮ್. ಹೌದು.
ಹಾಂ
ಹೇಳಿ, ಹಣ್ಣು ಅಥವಾ ಕಷಾಯ ಏನಾಯ್ತು ಏನಿದೆ ಹೇಳಿ, ಏನು ಯಾವ ಯಾವ ಬೇಕು ಹೇಳಿ.
ಹಾಂ ಓಕೆ. ಸೊ ಹಾಗೆ ನನಗೆ ಅನಿಸುತ್ತೆ, ಈಗ ನಾವು ಮಾಡ್ರನ್ ಯುಗಕ್ಕೆ ಓಡ್ತಾ ಇದ್ವಿ.
ಹ್ಞೂ
because ಒಂದು ಟೈಮು ನಾವು ಸಹಜ ಬದುಕನ್ನು ಈಗ ತೊಡಗಿಸ್ಕೊಳ್ಳೋದು ಆ, ಬಹುಶಃ ಈ ಕಷ್ಟ ಆಗುತ್ತೇನೋ ಅಂತ. ಲೈಕ್ ಏನಂತಂದರೆ ನಾವು ದುಡ್ಡು ಮಾಡೋಕೆ ಹೊರಟಿದ್ವಿ, because ದುಡ್ಡು ಇಂಪಾರ್ಟೆಂಟೆ ಅಲ್ವಾ?
ಸರಿ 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 ಸರಿ.
ಹೇಗೆ ಈ ಬದುಕನ್ನು ನಾವು ಬದುಕೋದಾದ್ರೂ ಒಬ್ಬ ಸಹಜ ಮನುಷ್ಯ ಆದರೂ ಈಗ ಮಾಡ್ರನ್ ಲೈಫ್ನ ಬಿಟ್ಟು ಒಂದು ಸಹಜ ಬದುಕನ್ನ ಬದುಕ್ತೀವಿ ಅಂದರೆ ಕಷ್ಟ ಆಗುತ್ತಾ ಅಂತ ಸರ್?
ನನಗೆ ಒಂದಂದರೆ ಮಾಡ್ರನ್ ಅನ್ನೋದು ಹೊಸ್ತು ಅಂತ ತಾನೆ ಅರ್ಥ.
ಹ್ಞೂ ಹೌದು.
ಮಾಡ್ರನ್ ಅನ್ನೋ ಪದ ಹೊಸ್ತು ಅಂತ ಹೇಳಿ ನಿಮಗೆ ಒಂದು ಕಾಲದಲ್ಲಿ ಈಗ ಇದ್ದಾಗ ನಿಮಗೆ ಅಂದರೆ ಯಾವುದೋ ಒಂದು ಸಾಮಾನ್ಯ ಬದುಕನ್ನು ಬದುಕ್ತಾ ಇದ್ದಾಗ ಅಥವಾ ಕೃಷಿ ಆಧಾರಿತವಾಗಿ ಏನೋ ಅಥವಾ ಒಂದು ರೀತಿ ಬದುಕ್ತಾ ಇದ್ದಾಗ ಅಲ್ಲಿ ಬಂದದ್ದೆಲ್ಲ ಹೊಸ್ತಾಕಂತ ನಿಮಗೆ.
ಹ್ಞೂ ಹ್ಞೂ ಹ್ಞೂ
ಈಗ ಒಂದು ಕಾಲದ ಕೃಷಿಯೇ ಮಾಡ್ರನ್ನು, ಈ ಕಾಡಲ್ಲಿ ಸಂಗ್ರಹಿಸ್ತಿದ್ದ ಕೃಷಿಯೇ ಮಾಡ್ರನ್ ಆಗಿತ್ತು, ಹೌದು ತಾನೆ?
ಹ್ಞೂ ಹೌದು ಹೌದು.
ಹೊಸ್ತು ತಾನೆ, ಹೊಸ ಜೀವನ ಶೈಲಿ ಮಾಡ್ರನ್ ಲೈಫ್ ಸ್ಟೈಲ್ ಅಂತ ಹೇಳ್ತೀವಿ ನಾವು, ಹೌದಾ?
ಹ್ಞೂ ಹ್ಞೂ
ಹಾಗಾದರೆ ಈ ಸೋತು ಸುಣ್ಣವಾಗಿರುವ ಅಥವಾ ಈ ಜಗತ್ತನ್ನೇ ನಾಶ ಮಾಡ್ಕೊಳ್ತಾ ಇರುವ ನಮ್ಮ ಅಭಿವೃದ್ಧಿ ಜೀವನ ಶೈಲಿ ಇದೆಯಲ್ಲ, ಅದನ್ನು ಮಾಡ್ರನ್ ಅಂತ ಯಾಕೆ ಕರಿತೀರಿ ನೀವು?
ಹ್ಞೂ ಹ್ಞೂ
ಔಟ್ಡೇಟೆಡ್ ಅಂತ ಕರೀರಿ ನೀವು ಅಲ್ವಾ?
ಓಕೆ.
ಆ ಪದ ಬಳಸಬೇಕಾಗಿದೆ. ನಾವು ಮಾಡ್ರನ್ ಅಂದ ತಕ್ಷಣ ನಮ್ಗೆ ಏನು ಗೊತ್ತಾ, ನಾವು ವೆಹಿಕಲ್ ಇರೋದು ಅಥವಾ ಯಾವುದೋ ಬಿಲ್ಡಿಂಗ್ ಕಟ್ಟೋದು ಮಾಡ್ರನ್ ಅಂತ ಹೇಳ್ತೀವಿ.
ಹ್ಞೂ
ಸರಿ, ಅದು ಸರಿಯಾ? ಅದು ಮುಖ್ಯ ನಮಗೆ. ನಮ್ಮ ಮೂಲ ಉದ್ದೇಶ ಹೇಳಿದ್ ನನಗೆ, ನಾವು ಸುಖವಾಗಿರುವ, ಆರೋಗ್ಯವಾಗಿರುವ, ನೆಮ್ಮದಿಯಾಗಿರುವ ಈ ಬದುಕು ಹಾಳಾಗಬಾರ್ದು, ಪೀಸ್ಫುಲ್ ಆಗಿರುವ, ಪ್ರೀತಿಯಿಂದಿರುವ ಜಗತ್ತು ಅಂದರೆ ಯಾವುದೋ ಒಬ್ಬ ಅಂತ ಹೇಳ್ತಿಲ್ಲ ನಾನು, ಜಗತ್ತೇ ಪ್ರೀತಿಯಿಂದ ಆರೋಗ್ಯವಾಗಿ, ನೆಮ್ಮದಿಯಾಗಿ, ಸಂತೋಷವಾಗಿ, ಆಮೇಲೆ ಇಕೋ ಫ್ರೆಂಡ್ಲಿ.
ಹ್ಞೂ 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 ಹೌದು. ಹ್ಞೂ
ಇಕೋ ಫ್ರೆಂಡ್ಲಿ ಅಂತ ಯಾಕೆ ಹೇಳ್ತೀನಿ ಅಂದರೆ, ನಮಗೆ ಹೆಬಿಟಾಟ್ ಅಂದರೆ ಹೆಬಿಟಾಟ್ ಗೊತ್ತಿದೆಯಲ್ಲ, ಜೀವನ ಅಂತ ಹೇಳ್ತೀವಲ್ಲ ನಮಗೆ, ಈ ಮರ ಗಿಡ ಪ್ರಾಣಿ ಪಕ್ಷಿಗಳೆಲ್ಲ ಇರುವ ಸಮೃದ್ಧವಾಗಿರುವ ಒಂದು ಅಂದರೆ ಒಂದು ಈ ಟೋಪೋಗ್ರಫಿ ಅಂದರೆ ಗೊತ್ತಾಗ್ತಾರೆ, ಮೇ ಭೂ ಮೇಲ್ಮೈ ಲಕ್ಷಣಗಳಿದೆಯಲ್ಲ ಅವೆಲ್ಲ ಇರುವ ಒಂದು ವ್ಯವಸ್ಥೆ ಇಲ್ಲ ಅಂದರೆ ನಾವು ನಾಶ ಹೋಗ್ತೀವಿ, ರೋಗ ಬಂದು ಹೋಗ್ತೀವಿ, ನರಳ್ತೀವಿ, ಬರೀ ಆಸ್ಪತ್ರೆಗಳಲ್ಲಿ ಕಟ್ಕೊಳ್ತೀವಿ, ಆಸ್ಪತ್ರೆಯಲ್ಲಿ ಇರೋಕ್ಕಾಗಲ್ಲ ನಿಮಗೆ.
ಹ್ಞೂ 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 ಹೌದು ಹೌದು ಹೌದು. ಹ್ಞೂ ಹ್ಞೂ ಹ್ಞೂ
ಯಾವುದೋ ಒಂದು ಈಗ ನಿಮಗೆ ಸಾರ್ಸ್ ಬಂದಾಗ ಅದಕ್ಕೆ ಹೆದರಿಕೆ ಆಗಿತ್ತು, ಕೊರೋನಾ ಬಂದಾಗ ಇನ್ನೂ ಹೆದರಿಕೆ ಆಯಿತು, ಅದಕ್ಕಿಂತ ಭೀಕರವಾಗಿ ಇನ್ಯಾವುದೋ ಒಂದು ದಾಳಿ ಮಾಡಿದಾಗ ನಮಗೆ ರೆಸಿಟಿವಿಟಿ ಹೋಗಿ ನಾಶ ಆಗ್ಬೋದಲ್ಲ ನಮಗೆ ಹೆಬಿಟಾಟ್ ಹಾಳು ಮಾಡ್ಕೊಂಡ್ರೆ.
ಹ್ಞೂ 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 ಹೌದು.
ಯಾಕಂದ್ರೆ ನಮ್ಮನ್ನು ರಕ್ಷಣೆ ಮಾಡಿದ್ದು, ಸೃಷ್ಟಿ ಮಾಡಿದ್ದೆಲ್ಲವೂ ನಿಸರ್ಗ, ಆಮೇಲೆ ಹೆಬಿಟಾಟ್ ಮುಖ್ಯವಾದದ್ದು.
ಹ್ಞೂ
ಹೆಬಿಟಾಟ್ ಅನ್ನೋ ಪದ ಇದೆಯಲ್ಲ ಅದು, ಯಾಕಂದ್ರೆ ನಮಗೆ ಅದ್ರ ಬಗ್ಗೆ ಹೆಚ್ಚು ಕಾನ್ಸಂಟ್ರೇಟ್ ಮಾಡಬೇಕಾಗುತ್ತೆ. ಯಾವುದೋ ಒಂದು ಹೆಬಿಟಾಟ್ ಅಂತ ಯಾವುದೋ ಒಂದು ಸಣ್ಣ ಕಾಡು ಅಂತ ಅಲ್ಲ ನಮಗೆ, ಇಡೀ ಇಡೀ ನಮ್ಮ ಉಷ್ಣಾಂಶವನ್ನು ಎಲ್ಲವನ್ನು ನಾವು ಉಸಿರಾಡೋಕೆ ಎಲ್ಲ ಬದುಕಿಗೆ ಮುಖ್ಯ ಆಧಾರವಾಗಿರುವ ಅಥವಾ ನಮ್ಮ ಸೃಷ್ಟಿಗೆ ಆಧಾರವಾಗಿರೋದೇ ನಮ್ಮ ಜೀವನೆಲೆ.
ಹ್ಞೂ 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 ಈಗ ಅನಿಸುತ್ತೆ ಸರ್ ಇವಾಗ.
ಹಾಂ, ಅದು ಅದನ್ನು ಕಳ್ಕೊಂಡು ನಾವು ಈ ಮಾಡರ್ನ್ ಎಷ್ಟು ದಿನ ಮುಂದುವರಿಯಕ್ಕೆ ಸಾಧ್ಯ ನಿಮಗೆ?
ಹ್ಞೂ ಹ್ಞೂ
ಸೋತಿದ್ದೀವಿ ತಾನೆ ಎಲ್ಲೊಂದು ಕಡೆಗೆ, ಅಲ್ಲ ನರಳ್ತಾ ಇದ್ದೀವಿ, ಸೋತಿದ್ದೀವಿ.
ಹೌದು.
ಆಮೇಲೆ ಒಬ್ಬ ಅರ್ಬನ್ ಶ್ರೀಮಂತ ಅಂತ ಹೇಳ್ಕೊಳ್ತಾ ಸುಮ್ಮನೆ ಮೀಡಿಯಾಗಳು ಹಾಗೆ ಮಾಡ್ತಾ ಇದ್ದ ಬಿಟ್ಟರೆ ನಿಜವಾಗೂ ಸೋತಿದ್ದಾನೆ ಅವನು, ರೋಗ ಹಿಡಿದೋಗಿದ್ದಾನೆ.
ಹ್ಞೂ ಹ್ಞೂ
ಆಸ್ಪತ್ರೆಗಳು ನೋಡಿ ನನ್ಗನ್ಸರಿ ಹಾಗೆ ಅವನು ಹಣ ಇಲ್ದಿದ್ದು ಹಣಕ್ಕಾಗಿ ಒದ್ದಾಡ್ತಿರ್ತಾನೆ, ಹೌದಾ?
ಹ್ಞೂ ಹೌದು. ಹ್ಞೂ
ಆಮೇಲೆ ಹಣ ಬಂತು ಅಂತ ತಿಳ್ಕೊಳ್ಳಿ, ಬಿಲ್ಡಿಂಗ್ ಕಟ್ಟಬೇಕು, ಕಾರ್ ತರಬೇಕು, ಹೌದಾ, ಹೀಗೆ ಮಾಡ್ಬೇಕು ಹಾಗೆ ಮಾಡ್ಬೇಕು ಅಂತ ಒಂದು ವಸ್ತುಗಳನ್ನೆಲ್ಲ ಮಾಡ್ತಾನೆ.
ಹ್ಞೂ ಹ್ಞೂ ಹ್ಞೂ
ಮನುಷ್ಯ ಸುತ್ತ ಸುಖ ಅವ್ನು ಸಂಪತ್ತು ಅಂತ ಮಾಡ್ಕೊಟ್ಟು ಹೋಗ್ತಾನೆ.
ಹ್ಞೂ ಹ್ಞೂ
ಆದರೆ ಕೊನೆಗೆ ಏನು ಮಾಡ್ತಾನೆ ಗೊತ್ತಾ, ಅವನು ಆಸ್ಪತ್ರೆ ತಿರುಗ್ತಾ ಇರ್ತಾನೆ.
ಹೌದು, ಆರೋಗ್ಯ.
ಆಸ್ಪತ್ರೆಗಳು ಡಾಕ್ಟ್ರು, ಆ ಡಾಕ್ಟ್ರು, ಈ ಡಾಕ್ಟ್ರು, ಆ ಮಾತ್ರೆ, ಈ ಮಾತ್ರೆ, ಇದು ಸರಿ ಆಯಿತು, ಈಗ ನಮ್ಗೆ ಶುಗರ್ ಹಿಂಗಿಲ್ಲ ಇಲ್ಲ ಬಂತು, ಸುಮ್ಮನೆ ಅವೆಲ್ಲ ಮೆಜರ್ ಮಾಡ್ತಾ ಅವನು ಅವನ ಪ್ರಯೋಗ ಪ್ರಯೋಗ ಬಂದು ಪಶುವ ಬಿಡ್ತಾನೆ ಅಂತ ಪ್ರತಿಯೊಬ್ಬರು ಹಾಕ್ದಿದೆ.
ಹಾಂ ಹೌದು.
ಅರ್ಬನ್ನಲ್ಲಿ ಪ್ರತಿ ಮನೆಯಲ್ಲೂ ನಿಮಗೆ ಬಿ ಪಿ ಮೀಟ್ರು ಅಥವಾ ಇನ್ಯಾವ ಶುಗರ್ ಮೀಟ್ರು ಅಂತ ಇಟ್ಕೊಂಡಿದ್ದಾರೆ ಅಂತ ಆ ಸ್ಥಿತಿ ಆಗಿದೆ.
ಹ್ಞೂ ಹ್ಞೂ
ಹಾಗಾದ್ರೆ ಅದನ್ನು ಹೇಗೆ ನೀವು ಮಾಡರ್ನ್ ಆಗಿ ಜೀವನ ಶೈಲಿಯಾಗಿ ಮುಂದುವರ್ಸ್ಕೊಳ್ಳೋಕೆ ಸಾಧ್ಯ ನಿಮಗೆ?
ಹೌದು, ಅದು ನಾಶನ ಮನುಷ್ಯನ ನಾಶ ಬ ಆಗ್ತಾ ಹೋಗುತ್ತೆ ಅಂತ.
ಅಲ್ಲ, ನನಗೆ ಗೊತ್ತಿಲ್ಲ, ನಾಶವ ಆಗಬಾರ್ದು, ಆದರೆ ಆದರೂ ಆಗ್ಬೋದು.
ಹ್ಞೂ
ಡೈನೋಸರ್ ಒಂದ್ಸರಿ ಹೋದ್ವಲ್ಲ, ನಾಶವಾದಲ್ಲ, ಹಾಗೆ ಮನುಷ್ಯನ ಈಗ ಯಾಕಂದ್ರೆ ಸಿಸ್ಟ ಎಕ್ಸ್ಟೆನ್ಷನ್ ಆದರೂ ಆಗ್ಬೋದು.
ಹಾಂ ಹಾಂ ಹೌದು. ಹ್ಞೂ ಹ್ಞೂ ಹೌದು.
ಮಹಾಲಯ ಅಂತ ಹೇಳ್ತಾರೆ, ಎಕ್ಸ್ಟೆನ್ಷನ್ ಇದೆಯಲ್ಲ, ಅದಕ್ಕೆ ಐದನೇದು ಆಗಿದೆ ಡೈನೋಸರ್ ಹೋದಾಗ.
ಹ್ಞೂ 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 ಹ್ಞೂ
ಗೊತ್ತಿಲ್ಲ ನನಗೆ, ಅದಕ್ಕೂ ನಾನು ಆಗುತ್ತೆ ಅಂತ ಹೇಳಿಲ್ಲ. ಬಟ್ ನನ್ನ ಉದ್ದೇಶ ಏನು ಗೊತ್ತಾ, ನನಗೆ ಅನ್ಸೋದು ಏನು ಗೊತ್ತಾ, ನನಗೆ ಬದುಕಿದೆಯಪ್ಪ, ಈಗ ನನ್ನ ಮಕ್ಕಳು ಸೃಷ್ಟಿ ಮಾಡಿಬಿಟ್ಟಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಈಗ ಪ್ರತಿಯೊಂದು ಜೀವಿಯು ತನ್ನ ಮುಂದಿನ ಪೀಳಿಗೆಯನ್ನು ಉಳಿಸ್ಲಿಕ್ಕೆ ಹೋರಾಡುತ್ತೆ.
ಹ್ಞೂ
ಒಂದು ಕೀಟ ಮೊಟ್ಟೆ ಇಡುವಾಗ ತನ್ನ ಮೊಟ್ಟೆ ಮರಿಯಾಗಿ ಬರೋದು ಹುಡುಕ ಹುಡುಕ ಹೋಗ್ತದೆ, ಚೆನ್ನಾಗಿರ್ಬೇಕು ಅಂತ ಹುಡುಕುತ್ತೆ.
ಹೌದು.
ಮೀನು ಮರಿ ಬಿಡುವಾಗ ಅಲ್ಲಿ ನೀರಿದೆಯಾ, ಮರಿ ಬದುಕುತ್ತಾ ಅಂತ ಯೋಚನೆ ಮಾಡ್ಕೊಂಡು ಮರಿ ಬಿಡುತ್ತೆ.
ಹ್ಞೂ ಹೌದು.
ಹಾಗೆ ನಾನು ಕೂಡ ನನ್ನ ಮಗ ನನ್ನ ಮಕ್ಕಳು ಉಳಿಬೇಕಾದ್ರೆ ನನ್ನ ನೆಕ್ಸ್ಟ್ ಜನರೇಷನ್, ನನ್ನ ಮಗ ಅಂತ ಹೇಳ್ದೆ, ಅದು ನಾನು ಪರ್ಸ್ನಲಿ ಅಂತಲ್ಲ, ನಮ್ಮ ಜನ್ರೇಷನ್ ಉಳಿಬೇಕು ಅಂತ ನಾನು ಯೋಚನೆ.
ಹ್ಞೂ ಹ್ಞೂ ಹಾಂ ಓಕೆ ಓಕೆ ಗೊತ್ತಾಯ್ತು.
ಆ ಕಾರಣಕ್ಕೆ ಪರಿಸರವನ್ನು ಯೋಚನೆ ಮಾಡೋನು ನಾನು.
ಹ್ಞೂ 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 ಹ್ಞೂ
ಈಗ ನನಗೆ ಬಿಡಿ, ನನಗೆ ಸ್ವಲ್ಪ ಅರ್ಧ ವಯಸ್ಸು ಹೋಯ್ತು ಹಾಗೆ ನಾನು ಸತ್ತೋಗ್ಬಿಟ್ಟೆ ಅಂತ ಯೋಚನೆ ಮಾಡೋಕ್ಕಾಗಲ್ಲ.
ಹೌದು.
ನಾನು ಇದು ತೊಂಬತ್ತು ವರ್ಷ ಆದ್ರೂ ಕೂಡ ನಾನು ಬದುಕಬೇಕಂತ ಹೋರಾಟ ಮಾಡ್ತೀನಿ, ಸೃಷ್ಟಿ ನಿಯಮ ಅದು.
ಹ್ಞೂ ಹೌದು.
ಹಾಗಾಗಿ ನನಗೆ ನಂಗೆ ಬದುಕು ಮುಖ್ಯ ಆಗ್ಬೇಕಂತ ಹೇಳಿದ್ ನನಗೆ.
ಹ್ಞೂ ಹ್ಞೂ
ಈಗ ನನಗೆ ಹಣ ಮುಖ್ಯ ಬದುಕು ಮುಖ್ಯ ಕೇಳಿದ್ರೆ ನಂಗೆ ಬದುಕೆ ಮುಖ್ಯ, ಧರ್ಮ ಮುಖ್ಯ ಬದುಕು ಮುಖ್ಯ ಕೇಳಿದ್ರೆ ನಂಗೆ ಬದುಕೆ ಮುಖ್ಯ, ನನ್ನ ಬದುಕು ಸುಖವಾಗಿರೋದು ಮುಖ್ಯ ನನಗೆ.
ಹ್ಞೂ ಹೌದು ಹೌದು. ಹ್ಞೂ
ಹಾಗಾಗಿ ಆ ಬದುಕು ಮುಖ್ಯ ಆಗುವಾಗ ನನಗೆ ಬದುಕಿಗೆ ಯಾವ್ದು ಸರಿ ಮುಖ್ಯ, ಯಾವ್ದು ಬೇಕು ನನಗೆ?
ಹ್ಞೂ ಹ್ಞೂ ಹ್ಞೂ
ಹಣ ಬೇಕಾ ಅಥವಾ ನನಗೆ ಉದಾಹರಣೆಗೆ ಹಣ ಬೇಕಾ?
ಹ್ಞೂ
ಉದಾಹರಣೆಗೆ ಒಬ್ಬ ಬಾಯಾರಿಕೆ ಬತ್ತಂತ ತಿಳ್ಕೊಳ್ಳಿ, ಅವ್ನು ಬಾಯಾರಿಕೆ ನೀರು ಕುಡಿ ಸತ್ತೋಗ್ತಾನೆ.
ಹ್ಞೂ ಹ್ಞೂ
ಅವಾಗ ನೀನು ಹಣ ಕೊಡ್ತೆ ಕೊಟ್ಟರೆ ಬದುಕ್ತಾನ, ಅವನು ನೀರು ಕೊಟ್ಟರೆ ಬದುಕ್ತಾನ?
ನೀರು ಬೇಕು ಫಸ್ಟು.
ಹಾಗಾದ್ರೆ ನೀರು ಎಲ್ಲಿಂದ ಬರ್ಬೇಕು ನಿಮಗೆ?
ಸೊ ಪ್ರಕೃತಿಯಿಂದ ಪಡ್ಕೋಬೇಕು.
ಪರಿಸರ ಇದ್ದ ಅದು ಉಳಿಸ್ಕೋಬೇಕಲ್ಲ ನಾವು.
ಹೌದು.
ಸರಿ, ಹೊಸ್ತವನಿಗೆ ಅಂತ ತಿಳ್ಕೊಳ್ಳಿ, ಹೊಸ್ತವಾಗಿರುತ್ತೆ ಅವನಿಗೆ ಯಾವ್ದು ಕೊಟ್ಟರೆ ನೀವು ಬದುಕ್ತಾನೆ? ಅವನು ಬಂಗಾರ ಕೊಟ್ಟರೆ ಬದುಕ್ತಾನೆ, ಊಟ ಕೊಟ್ಟರೆ ಬದುಕ್ತಾನೆ.
ಊಟ ಬೇಕು ನಮಗೆ. ಹೌದು
ಅವೆಲ್ಲ ಎಲ್ಲಿಂದ ಬರುತ್ತೆ? ಪರಿಸರದಿಂದ ತಾನೆ.
ಹೌದು.
ಅದು ಮುಖ್ಯ ಆಗಬೇಕಲ್ಲ ನಂಗೆ, ಬದುಕು ಮುಖ್ಯ ನನಗೆ ಅಂತ ಹೇಳಿದ್ದು.
ಅಂದರೆ ನಾವು ಆಲ್ರೆಡಿ ಮೆಂಟಲಿ ಅದು ಅಭಿವೃದ್ಧಿ ಮತ್ತು ಅದ್ರದಿಂದ ಹೋಗ್ತಾ ಇದ್ದೀವಿ ಅಂತನಾ?
ಆ ಅದು ತಪ್ಪು ಅಂತಲ್ಲ ನಮಗೆ, ಅದು ಪಾಪ ತಪ್ಪು ಅಂತಲ್ಲ, ಒಂದು ಕಾಲದ ಒಂದು ಒಂದು ಚಿಂತನೆ ಅದು ಸರಿ ಅಂತಲೇ ಬಂದಿದ್ದದು.
ಹ್ಞೂ ಹ್ಞೂ
ಉದಾಹರಣೆಗೆ ನಿಮಗೆ ಎಕನಾಮಿಕ್ಸ್ನ ಇರ್ಬೋದು.
ಹ್ಞೂ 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 ಹೌದು ಹೌದು.
ಈಗ ಎಕನಾಮಿಕ್ಸ್ ಇದೆಯಲ್ಲ, Adam Smith father of economics, ಅವನು ಏನು ಹೇಳ್ತಾನೆ ಗೊತ್ತಾ ನಿಮಗೆ? ಎಕ್ಸ್ಪ್ಲಾಯ್ಟ್ ನ್ಯಾಚುರಲ್ ರಿಸೋರ್ಸ್ ಅಂತಲೇ ಹೇಳ್ತಾನೆ ನಾನು.
ಹ್ಞೂ ಹ್ಞೂ ಹ್ಞೂ
ಅಂದರೆ ಆ ತಾಟ ಹಾಗಿತ್ತು ನಿಮಗೆ, ಯಾಕಂದ್ರೆ ನಿಸರ್ಗ ಅದು ಅರಿವಿಗೆ ಗೊತ್ತಿರಲಿಲ್ಲ ಆ ಕಾಲದಲ್ಲಿ, ನಿಸರ್ಗ ಮುಖ್ಯ ಅಂತ ಗೊತ್ತಿರಲಿಲ್ಲ.
ಹೌದು. ಹ್ಞೂ
ಅದಕ್ಕೆ ಮೂಲ ಬೇಸಾಗಿದ್ದು ಮೋಸ್ಟ್ಲಿ ಅವನ ಥಾಟ್ಸಿಗೆ ಏನಂದರೆ ನಿಮಗೆ ಈ ಧರ್ಮಗಳ ಕೊಟ್ಟವಲ್ಲ ಚಿಂತನೆಯನ್ನು.
ಹ್ಞೂ
ಧರ್ಮಗಳಂದರೆ ಜಗತ್ತಿನ ಎಲ್ಲ ಧರ್ಮಗಳು ಏನು ಹೇಳ್ತಾವಂದರೆ, ದೇವರು ಮನುಷ್ಯನನ್ನು ಸೃಷ್ಟಿ ಮಾಡಿ ಮನುಷ್ಯನಿಗಾಗಿ ಇದನ್ನೆಲ್ಲ ಸೃಷ್ಟಿ ಮಾಡಿದ್ದಾನೆ ನಿಸರ್ಗವನ್ನು ಅಂತ ಹೇಳ್ಬಿಡ್ತವೆ ಎಲ್ಲವೂ.
ಹ್ಞೂ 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 ಹ್ಞೂ
ಬೈಬಲ್ ಓಲ್ಡ್ ಟೆಸ್ಟಮೆಂಟಲ್ಲಿ ಅದೇ ಇದೆ, ಎಲ್ಲವೂ ಹಾಗೆ ಹೇಳ ಧರ್ಮಗಳ ಮೂಲ ತತ್ವವೇ ಅದು ನಿಮಗೆ.
ಹ್ಞೂ ಈಗ ನಾವು ಚೇಂಜ್ ಮಾಡ್ಕೊಂಡಿದ್ದೀವಿ ಅದನ್ನು.
ಅಲ್ಲ, ಚೇಂಜ್ ಮಾಡ್ಕೊಂಡಿದ್ವಿ ಅಂತಲ್ಲ, ಅಲ್ಲೇ ಬರ್ತಾ ಇದ್ವಿ, ಹಾಗೆ ಬರ್ತಾ ಇದ್ವಿ ನಾವು.
ಹ್ಞೂ
ಅಂದರೆ ಏನಂದರೆ ಅದು ಆ ಹೇಳಿದಲ್ಲ, ಆ ಸಿಸ್ಟಮಲ್ಲೇ ಇದೀವಿ ನಾವು. ಏನಂದ್ರೆ ದೇವರು ನಮಗಾಗಿ ಇವೆಲ್ಲ ಸೃಷ್ಟಿ ಮಾಡಿದ್ರೆ ನಾವು ಇದನ್ನೆಲ್ಲ ಬಳಸ್ಬೋದು ಅಂತ.
ಹ್ಮ್ ಹ್ಮ್
ಆದರೆ ಅದಲ್ಲ ಸತ್ಯ, ಅದಲ್ಲ ಸ ಸತ್ಯ ಅದಲ್ಲ.
ಅಲ್ಲ ಅಲ್ಲ ನಾವು ಬ ನಾವೀಗ ಬ
ಯಾಕಂದ್ರೆ ಅದು ಕಲ್ಪನೆ ಹುಟ್ಟುಕೊಂಡಿದ್ದು.
ಹ್ಮ್ ಹ್ಮ್
ಈಗ ಧರ್ಮಗಳ ರಚನೆ ಮಾಡುವಾಗ ಕಲ್ಪನೆ ಅವರಿಗೆ ಅಷ್ಟೇ ಅದು.
ಹ್ಮ್
ದೇವರು ನಮ್ಮನ್ನು, ಯಾಕಂದ್ರೆ ಅವ್ರಿಗೆ ಪರಿಸರ ಅರ್ಥವಾಗಿರಲಿಲ್ಲ.
ಹೌದು
ಈಗ ಉದಾಹರಣೆಗೆ ಮರದಿಂದ ಮರ ನಮ್ಮ ಲಂಗ್ಸ್ ಇದೆಯಲ್ಲ ನಿಂತೋಗುತ್ತೆ, ಮರ ಆಕ್ಸಿಜನ್ ತಯಾರು ಮಾಡಲಿಲ್ಲ ಅಂದರೆ, ಆ ಎಲೆಗಳಲ್ಲಿ ಆಕ್ಸಿಜನ್ ತಯಾರಾಗಿಲ್ಲ ಅಂದರೆ ನಿಂತೋಗುತ್ತೆ ನಮ್ಮ ಲಂಗ್ಸ್.
ಹ್ಮ್ ತಯಾರು ಹೌದು
ಅಂದರೆ ನಮ್ಮ ಲಂಗ್ಸಿನ ಒಂದು ಪಾರ್ಟ್ ಕೂಡ ಮರನೇ ಆಗಿರುತ್ತೆ
ಹೌದೌದು. ಸೊ ಅದು ಜೀವ ಜೀವನ ಜೊತೆಗೂ ಇದೆ ಅದು.
ಅಲ್ಲ. ಆಮೇಲೆ ಆಹಾರವೇ ಇಲ್ಲ ನಿಮ್ಗೆ, ಸಸ್ಯಗಳಿಲ್ಲ ಅಂದರೆ ಭೂಮಿ ಮೇಲೆ ಯಾವ ಪ್ರಾಣಿಗಳು ಆಹಾರ ತಯಾರು ಮಾಡಲ್ಲ ಗೊತ್ತಿದೆ ತಾನೆ?
ಹ್ಮ್ ಹೌದು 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 ಹೌದು
ಹೌದಾ? ಆಹಾರಗಳು ಹಂಚಿಕೆ, ಅದು ಹಂಚಿಕೆ ಆಗ್ತಾಯಿದೆ ಅಷ್ಟೇ ಪ್ರಾಣಿಗಳಲ್ಲಿ, ಅಲ್ಲಿ ಹಂಚಿಕೆ ಆಗ್ತಾಯಿದೆ. ಅದು ಅರ್ಥ ನಿಮಗೆ ಅದು ಗೊತ್ತಿರಲಿಲ್ಲ ಅವಾಗ.
ಹೌದು
ಅವಾಗ ಏನು ತಿಳ್ಕೊಂಡ್ರು ಇವರು, ನಿಸರ್ಗ ಅಬಾಂಡೆಂಟ್ ಆಗಿ ಅಲ್ಲಿ ಚೆನ್ನಾಗಿತ್ತಲ್ಲೆಲ್ಲ.
ಹ್ಮ್ ಹ್ಮ್
ಅವಾಗ ಅವ್ರೇಂದ್ರೆ ಇವ್ರ ಕಲ್ಪನೆಯನ್ನು ಹೇರ್ಬಿಟ್ರು.
ಹ್ಮ್ ಹ್ಮ್
ಸತ್ಯ ಗೊತ್ತಿಲ್ಲ, ತಪ್ಪು ಅಂತಲ್ಲ ನಂಗೆ, ಯಾವ ಧರ್ಮಗಳು ತಪ್ಪು ಮಾಡೋದು, ಧರ್ಮಗಳು ಇದು ಮಾಡೋದು ತಪ್ಪು ಮಾಡೋದು ಆವಾಗಿನ ಕಲ್ಪನೆ ಅದು ಅವ್ರಿಗೆ ಅರ್ಥ ಆಗಿದ್ದಷ್ಟೇ ಅದು.
ನೀವು ಎಜುಕೇಷನ್ ಮುಗಿಸಿದಾಗ ಸರ್ ಕಂಪ್ಲೀಟ್ಲಿ ಒಂದು ಅನಿಸ್ಬೋದು, ಒಂದು ಎಜುಕೇಷನ್ ಮುಗಿಸಿದಾಗ ಒಂದು ಒಳ್ಳೆ ಕೆಲಸ ಮಾಡಬೇಕು, ಒಳ್ಳೆ ಸಂಪಾದನೆ ಮಾಡಬೇಕು ಅಂತ ಕಾಮನ್ ಆಗಿ ಎಲ್ಲರಿಗೂ ಅನಿಸುತ್ತೆ. ಯಾಕೆ ಆ ಟೈಮಲ್ಲಿ ನಿಮಗೆ ಒಂದು ಆ, ಈ ಒಂದು ಒಲವು ಬಂತು ಅಂತ ಅನ್ಸ್ಬೋದು ಅನ್ಸುತ್ತೆ?
ಅಲ್ಲ, ಮೋಸ್ಟ್ಲಿ ಅದನ್ನು ಇಂಥದೇ ಕಾರಣ ಹಂಗೆ ಮಾಡೋಕ್ಕೆ ಹೋದರೆ ಬದುಕಲಿಕ್ಕೆ ಅಂತ ಹೇಳ್ಬೋದು ನಿಮಗೆ.
ಹ್ಮ್ ಹ್ಮ್ ಹೌದು ಹ್ಮ್
ಗೊತ್ತಾ ನಿಮಗೆ? ಅದೇ ಬದುಕು ಮುಖ್ಯ ಆಗಿತ್ತು ನನಗೆ ಅಂತ ಹೇಳಿದ್ನಲ್ಲ. ನನಗೇನಂದರೆ ನಾನು ಮೊದಲಿಂದ ನಾನು ಪ್ರಶ್ನೆ ಮಾಡ್ಕೊಳ್ತಾ ಬಂದವನು, ನಂಗೆ ಗೊತ್ತಿಲ್ಲ ಯಾಕೆ ಅಂತೇಳಿ ಎಲ್ಲವನ್ನೂ ಪ್ರಶ್ನೆ ಮಾಡ್ಕೊಳ್ತಾ ಪ್ರಶ್ನೆ ಮಾಡ್ಕೊಂಡು ಬಂದವನು.
ಹ್ಮ್ ಹ್ಮ್
ನಂಗೆ ಶಾಲೆಗೆ ಹೋಗೋದು ಕೂಡ ಇಷ್ಟ ಆಗಲಿಲ್ಲ, ಶಾಲೆಗೆ ಹೋಗೋದೇ ಕಡಿಮೆ. ನಾನು ಕಾಡಲ್ಲೇ ತಿರ್ಕೊಂಡು ಎಲ್ಲೋ ಎಲ್ಲೋ ಮೀನು ಹಿಡ್ಕೊಳ್ತಾ, ಅಪ್ಪರ್ ಕರ್ಕೊಂಡು ಹೋಗ್ತಿದ್ದೆ ಶಿಕಾರಿಗೆ, ಶಿಕಾರಿ ಮಾಡ್ಕೊಳ್ತಾ ಕಾಡು ತಿರ್ಕೊಂಡು ಇದ್ದವನು ನಾನು.
ಹ್ಮ್ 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 ಹ್ಮ್
ನನಗದು ಏನಿಲ್ಲ. ಬಟ್ ಅಲ್ಲಿ ಕೂಡ ನನಗೆ ಕೊನೆ ಕೊನೆಗೆ ನಾನು ಭಾಳ ಯೋಚನೆ ಮಾಡ್ತಿದ್ದೆ. ನಾನು ಯೋಚನೆ ಮಾಡ್ತಿದ್ದೆ.
ಹ್ಮ್
ನಾನು ಚಿಕ್ಕವನಿದ್ದಾಗಲೇ ನನಗೆ ಭಾಳ ಪ್ರಭಾವ ಬೀರಿದ್ದಾರೆ ಅಂದರೆ ಮೋಸ್ಟ್ಲಿ ಯೇಸು ಕ್ರಿಸ್ತ, ಬುದ್ಧ, ಪೈಗಂಬರು, ಗುರುನಾನಕ್ ಇವರೆಲ್ಲ ಇಲ್ಲ ಓದ್ತಿದ್ದು ನಾಲ್ಕನೇ ಕ್ಲಾಸಲ್ಲೆಲ್ಲ ಓದ್ತಿದ್ದಾಗ ಅವರ ಒಳ್ಳೆ ವ್ಯಕ್ತಿತ್ವ ಇತ್ತಲ್ಲ, ಇವ್ರು ಹೆಂಗಾಗಬೇಕು ಇವ್ರು ಹೆಂಗಾಗಬೇಕು, ಈ ಥರ ಎಷ್ಟು ಒಳ್ಳೇದು ಮಾಡ್ತಾರೆ ಹೆಂಗೆ ಅನಿಸ್ತಿತ್ತು ನನಗೆ.
ಹ್ಮ್ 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 ಹ್ಮ್
ಅದರಿಂದ ಪ್ರಭಾವ ಇರ್ತಾ ಇದ್ದೆ ನಾನು. ಆದರೆ ಆ ಚಿಂತನೆ ಹೋಗ್ತಾ ಹೋದಾಗ ಅಂದರೆ ಭಾವನಾತ್ಮಕ ಹೆಚ್ಚಾದ ಚಿಂತನೆಯಲ್ಲಿ ಇದ್ದಾಗ ನನಗೇನಾಯ್ತಂದರೆ ಬದುಕನ್ನು ಪ್ರೀತಿಸ್ಬೇಕು ಅನ್ನೋ ಹಾಗೆ, ಪ್ರೀತಿಸ್ಬೇಕು ಅಂದಾಗ ನನಗೇನಾಯ್ತಾ, ಅದರಲ್ಲಿ ಆ ಪ್ರಭಾವದಲ್ಲೇ ಓದ್ತಾ ಹೋದೆ ಓದ್ತಾ ಹೋದೆ ಸಾಹಿತ್ಯ ಆಗ್ಬೇಕಂತ ಓದ್ತಾ ಹೋದೆ.
ಹ್ಮ್ ಹೌದು ಹ್ಮ್ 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 ಹ್ಮ್
ಕೊನೆಗೆ ನನಗೇನಾಯ್ತು ಗೊತ್ತಾ, ನನಗೆ ಸರಿ ಹುಡುಕ್ತಾ ಹೋದೆ ಅಂತ. ಈಗ ಯೋಚನೆ ಮಾಡ್ತಾ ಯೋಚನೆ ಮಾಡ್ತಾ ಸರಿ ಹುಡುಕ್ತದೆ. ಸರಿ ಅಂದರೆ ಯಾವುದು ಹಾಗಾದರೆ ನನ್ನ ಪ್ರಭಾವ ಬೀರೋದು ಯಾವುದು?
ಹ್ಮ್ ಹ್ಮ್
ನನಗೆ ಯಾವಾಗ ಕಂಡದ್ದು ನಿಸರ್ಗ ಆಯ್ತು ನನಗೆ. ನಮ್ಮ ಮೋಸ್ಟ್ಲಿ ನನಗೆ ಸೆಕೆಂಡ್ ಇಯರ್ ಡಿಗ್ರಿ ಇದ್ದಾಗಲೇ ಅಲ್ಬರ್ಟ್ ಕಮೋ ಇವರೆಲ್ಲ ಓದಿದಾಗ ಆಯಿತು.
ಹ್ಮ್
ಅವ್ನು ಅಲ್ಬರ್ಟ್ ಕಮೋ ಒಂದು ಮಾತು ಹೇಳ್ತಾನೆ, ಆ ಸಾರ್ತ್ರ ಅವನು ಭಾಳ ಕ್ಲೋಸ್ ಫ್ರೆಂಡ್ಸ್, ಅವ್ರು ಮಾತು ಚರ್ಚೆ ಮಾಡ್ತಾ ಹೇಳ್ತಾರೆ, ಏ ದೇವ್ರ ಸತ್ತ ಹಾಗೆ ಅಂತ ನನಗೆ ಅಲ್ಬ ಇವನು ಕಾ ಸಾರ್ತರು.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಇವನು ಅಲ್ಲ, ದೇವ್ರು ಇದಾನೆಲ್ಲ ನಂಗೆ ಗೊತ್ತಿಲ್ಲ.
ಹ್ಮ್
ಆ ಪ್ಲೇ ಕಾದಂಬರಿಯಲ್ಲಿ ಒಬ್ಬ ಡಾಕ್ಟ್ರ್ ಕೂಡ ಅದು ಮೈನ್ ಕ್ಯಾರೆಕ್ಟರ್ ಅದೇ ಬರುತ್ತೆ, ಇದನ್ನೆಲ್ಲ ಗೊತ್ತ, ಅದು ಅದು ಹೈ ವರ್ಡ್, ಅದು ನನಗೆ ಗೊತ್ತಿಲ್ಲ ಅದು.
ಹ್ಮ್ ಓಕೆ ಹ್ಮ್
ಆದರೆ ದೇವರು ಇಲ್ಲ ಇಲ್ಲ ಅಥವಾ ಇದನ್ನು ಗೊತ್ತಿಲ್ಲ ಪ್ರಪಂಚದಲ್ಲಿ, ದೇವ್ರು ನಿಯಂತ್ರಿಸದೇ ಇರೋ ಪ್ರಪಂಚದಲ್ಲಿ ನಾನು ಹೇಗೆ ಬದುಕಬೇಕು ಮುಖ್ಯ ಆಗುತ್ತೆ.
ಹ್ಮ್ ಹೌದು ಹ್ಮ್
ನಾನು ಯಾಕೆ ಬದುಕಬೇಕು?
ಹ್ಮ್
ಅವ್ನು ಹೇಳ್ತಾನೆ ಹಾಗೆ ಹೇಳ್ತಾನೆ, ನಾನು ಹೇಗೆ ಬದುಕಬೇಕು?
ಹ್ಮ್
ಅಲ್ಲಿ ನನಗೆ ಉತ್ತರ ಹಾಕೊಂಡದ್ದು ನನಗೆ ಸರಿ ಏನೋ ಒಂದು ಇದೆಯಲ್ಲ ಇಲ್ಲಿ, ಒಂದು ಪ್ರೊಸೆಸ್ ಇದೆ ಇದರಲ್ಲಿ, ಇಲ್ಲ ಮಾಡ್ತಾ ಆಗ್ತಾ ಇದೆ ಅಲ್ಲಿ ಪ್ರೊಸೆಸ್ಸಲ್ಲಿ ಏನು ಸರಿ ದೇವರಿಲ್ಲ ಅಂದಾಗ ಮತ್ತೆ ಯಾರು ಇದನ್ನು ನಿಯಂತ್ರಿಸ್ತಾ ಇದ್ದಾರೆ, ಏನಾಗ್ತಾ ಇದೆ ಇಲ್ಲಿ?
ಹ್ಮ್ ಒಂದು ಶಕ್ತಿ ಇದೆ. ಹ್ಮ್
ಆಗ ನೋಡಿದಾಗ ನನಗೆ ಆ ಸಮಯಕ್ಕೆ ನಾನು ಡಾರ್ವಿನ್ ಬಗ್ಗೆನೂ ಸ್ವಲ್ಪ ತಿಳ್ಕೊಂಡೆ.
ಹ್ಮ್
ಡಾರ್ವಿನಿಂದಲೇ ನನಗೆ ಸೈನ್ಸ್ ಬಗ್ಗೆ ಹೆಚ್ಚು ಒಲವು ಹೋಗಿದ್ದು.
ಓಕೆ.
ಹ್ಞೂ ಆವಾಗ ನನಗೆ ಒಂದು ನಿಸರ್ಗ ಇದನ್ನು ನಿಯಂತ್ರಿಸ್ತಾ ಇದೆ, ನಾನು ಹಸಿವು ಯಾಕೆ ಆಗ್ತಾ ನಿಸರ್ಗ ಆಗ್ತಾ ಇದೆ.
ಹ್ಮ್
ಉದಾಹರಣೆಗೆ ನನಗೆ ಮೊದಲೇ ತಿಳ್ಕೊಳ್ಳಿ, ನಾನು ಧರ್ಮದಿಂದ ಪ್ರಭಾವಿತನಾಗಿ ಗಾಂಧಿಯಿಂದ ಪ್ರಭಾವಿತನಾಗಿ ಬ್ರಹ್ಮಚರ್ಯ ಒಪ್ಕೊಂಡವನು, ಅಂದರೆ ಅದು ಆಗಬೇಕು ಅಂತ ಇವಾಗ ಯೋಚನೆ ಮಾಡಿದವನು.
ಹ್ಮ್ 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 ಹ್ಮ್
ಸರಿ, ಕೊನೆಗೆ ನನಗೆ ಅನಿಸಿದ್ದು ಯೋಚನೆ ಮಾಡ್ತಾ ಯೋಚನೆ ಮಾಡ್ತಾ ಹೋದಾಗ ಹೇಳ ಬ್ರಹ್ಮಚರ್ಯ ಸರಿ ಅನ್ನೋದಾದ್ರೆ ನನಗೆ ಲೈಂಗಿಕ ಬಯಕೆ ಯಾಕೆ ಹುಟ್ಟುತ್ತೆ?
ಹೌದು.
ನಾನು ತಪ್ಪು ಮಾಡ್ಕೊಳ್ತಾ ಇಲ್ಲ, ಈಗ ಸಂತಾನ ಹುಟ್ಕೊಳ್ತದು.
ಹ್ಮ್ ಹ್ಮ್
ನಾನು ನನ್ನ ನನ್ನ ಕಷ್ಟಪಟ್ಟು ನಾನು ನಿಯಂತ್ರಿಸ್ಕೊಳ್ಬೇಕು, ಕಷ್ಟಪಟ್ಟು ನಿಯಂತ್ರಿಸ್ಕೊಳ್ಳೋ ಸೃಷ್ಟಿ ಸಹಜ ಅಲ್ಲಲ್ಲ.
ಹ್ಮ್ ಸಹಜ ಅಲ್ಲ.
ಆಮೇಲೆ ಇನ್ನೊಂದಂದರೆ ಸೃಷ್ಟಿ ಹೇಗಾಗುತ್ತೆ?
ಹ್ಮ್ ಮುಂದಿನ ಪೀಳಿಗೆ ಬೆಳಿಬೇಕು.
ಸೃಷ್ಟಿ ಆಗುತ್ತೆ, ಸೃಷ್ಟಿ ನಿಯಮದಲ್ಲಿ ಸೃಷ್ಟಿಲಿ ಇರಬೇಕಲ್ಲ ಅದು.
ಹ್ಮ್ ಹೌದು.
ಹಾಗಾದ್ರೆ ಎಲ್ಲವೂ ಲೈಂಗಿಕತೆ ಅಪರಾಧ ಅಂದರೆ ಪ್ರಾಣಿಗಳದ್ದು ಅಪರಾಧ, ಎಲ್ಲವೂ ಮನುಷ್ಯದೆಲ್ಲ ಅಪರಾಧ, ಎಲ್ಲ ಅಪರಾಧಿಗಳಾಗ್ಬಿಡ್ತೀವಿ ಅಲ್ಲಲ್ಲ.
ಹ್ಮ್ ಹ್ಮ್ ಸಹಜ ಬಂತು.
ಸಹಜತೆನ ಅಪರಾಧ ಅಂತ ಹೇಗೆ ಹೇಳ್ತೀರಿ ನೀವು?
ಹಾಂ.
ಹಾಗಾದ್ರೆ ಧರ್ಮಗಳೇ ತಪ್ಪಿರ್ಬೋದು ಅಂತ ಹೇಳ್ಕೊ, ಬ್ರಹ್ಮಚರ್ಯ ಒಪ್ಪಿಕೊಳ್ಳೋ ಧರ್ಮಗಳೇ ತಪ್ಪಿರ್ಬೋದು ಅಂತ ಯೋಚನೆ ಮಾಡ್ಕೊಂಡೆ ನಾನು.
ಹ್ಮ್ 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 ಹ್ಮ್
ಅಂದರೆ ಅದು ಲೈಂಗಿಕತೆ ಅನ್ನೋದು ಕೆಟ್ಟ ಸುಖ ಅಲ್ಲ, ಅದು ಸೃಷ್ಟಿಯ ನಿಯಮ ಅಂತ ಯೋಚನೆ ಮಾಡ್ಕೊಂಡೆ ನಾನು.
ಹ್ಮ್ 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 ಈಗ ಧರ್ಮಗಳ ಗ್ರಂಥಗಳಲ್ಲೂ ಕೂಡ ಈ ಆ, ಅಂದ್ರೆ ಬ್ರಹ್ಮಚರ್ಯ ಆ, ವ್ಯವಸ್ಥೆ ಇದೆಯಾ ಸರ್ ಅದು?
ಅದು ಅಲ್ಲ, ನನ್ಗೆ ಗೊತ್ತಿಲ್ಲ, ನಂಗೆ ಆ ತಿಳ್ಕೊಂಡಿದ್ದು ಆ ಸಂದರ್ಭದಲ್ಲಿ ಅದು ಬ್ರಹ್ಮಚರ್ಯನ ಕೆಲವು ಇದು ಮಾಡ್ಕೊಳ್ತಾರೆ, ಕೆಲವು ಅದು ಶ್ರೇಷ್ಠ ಅಂತ ಇದು ಮಾಡ್ಕೊಂಡಿದ್ದಾರೆ, ಅಥವಾ ನನ್ನ ಸೊಸೈಟಿಯಲ್ಲಿ ಹಾಗಿತ್ತು ಬ್ರಹ್ಮಚಾರಿ ಅದೊಂದು ಶ್ರೇಷ್ಠ, ಹಾಗೆ ಹೇಗೆ ಅವ್ನು ಸ್ವಾಮೀಜಿ ಆಗ್ತಾನೆ, ಈ ಥರ ಎಲ್ಲ ಇತ್ತಲ್ಲ, ಅದಕ್ಕಾಗಿ.
ಹ್ಮ್ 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 ಶ್ರೇಷ್ಠ. ಹ್ಮ್ ಹ್ಮ್ ಹ್ಮ್
ಬಟ್ ನನಗೆ ಆ ಬಯಕೆಗಳನ್ನ ಅದೇ ಮೀಡೋದಿದೆಯಲ್ಲ, ಇದು ನನಗೆ ಆ ಥರ ಯೋಚನೆ ಮಾಡಿದವನು, ಬ್ರಹ್ಮಚಾರಿ ಯೋಚನೆ ಮಾಡಿದವನು.
ಹ್ಮ್ ಹ್ಮ್
ಆದರೆ ನನ್ನ
ಹ್ಮ್
ನಾನು ಆಲೋಚನೆ ಬರ್ತಾ ಇದೆ ಅಂತ ಹಂಗಾರೆ ಸೋತಿದ್ದೀನಿ ಅಂತ ಅರ್ಥ ಅಲ್ವಾ?
ಹೌದು ಹೌದು.
ಈಗ ನಮಗೆ ಈ ಗೊತ್ತಾ ನಿಮಗೆ, ಈ ಸಿಗ್ಮಂಡ್ ಫ್ರಾಯ್ಡ್ ಅಂತ ಹೇಳಿ ಇವರು ನಮ್ಮ ಯಶೋಧರ ಚರಿತ್ರೆಯಲ್ಲಿ ಇದು ಮಾಡ್ತಾರೆ, ನಾ ಕಾರ್ನಾಡು ಏನಂದರೆ ನಿಮ್ಮ ಮನಸ್ಸು ಮುಖ್ಯ ಅಂತ.
ಹ್ಮ್ ಹ್ಮ್
ನೀನು ಯಾರೊಬ್ಬ ರೇಪ್ ಮಾಡ್ತೀನಿ ಅಂತ ನೀನು ಮನಸ್ಸು ಮಾಡ್ಕೊಂಡ್ರೆ ರೇಪ್ ಮಾಡ್ದಂಗೆ ನಿನ್ನ ಮನಸ್ಸಿನ ಅಂತ ಹೇಳ್ತಾನೆ.
ಓ ಹೌದು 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 ಹೌದು.
ಹಿಟ್ಟಿನ ಹುಂಜ ಕತೆ ಕೇಳ್ಬೋದು ನೀವು, ಜೈನ ಇದ್ರಲ್ಲಿ ಬರುತ್ತಲ್ಲ ಅದು ಹಿಟ್ಟಿನ ಹುಂಜ ಕಥೆಯಲ್ಲಿ.
ಹ್ಮ್
ಹಾಗಾಗಿ ನಿಮಗೆ ನಿಮ್ಮ ಮನಸ್ಸಿನಲ್ಲಿ ನೀವು ನಿಯಂತ್ರಿಸ್ಕೊಳ್ತಾರೆ, ನಿಮ್ಮ ನೀವು ಒಳಗೊಳಗೆ ಎಲ್ಲ ಗೊಂದಲ ಅಪರಾಧ ಅದು.
ಕೆಟ್ಟ ಹೌದು ಹೌದೌದು.
ಏನು ನಿಮ್ಮನ್ನು ಹೊಡಿ ನಿಮ್ಮನ್ನ ಹೊಡಿಬೇಕಂತ ಮನಸ್ಸು ಮಾಡ್ಕೊಂಡ್ರೆ ಹೊಡೆದಂಗೆ ಅದಂತ.
ಮನ್ಸೊಳಗಡೆನೆ ಇಟ್ಕೊಂತೀವಿ. ಹೌದೌದು ಹೌದು
ಇದು ಮಾಡೋ ಕ್ರಿಯೆ ನಂತರದ್ದು
ಹೌದೌದು. ಅ- ಅನ್ಸ್ಕೊಂಡ್ರೆ ಅನ್ಕೊಂಡ್ರೆ ಸಾಕು.
ಅದು. ಈಗ ನಾನು ಕದಿಬೇಕು ಅಂತ ಅನ್ಸಿದ್ರೆ ನಾ ಕಳ್ಳನೇ, ಯಾಕಂದ್ರೆ ನಾನು ಕೋರ್ಟ್ ಹೃದಯದಾಗಿರ್ಬೇಕು.
ಕಳ್ಳನೆ. ಹೌದು. ಹ್ಮ್
ಅದು ಅಲ್ಬರ್ಟ್ ಕಾಮು ಚೆನ್ನಾಗಿ ಹೇಳ್ತಾನೆ ಫಾಲ್ ಕಾದಂಬರಿಯಲ್ಲಿ, ಹೃದಯ ಕೋರ್ಟ್ ಆಗ್ಬೇಕಂತ, ಶಿಕ್ಷೆ ಕೂಡ ಕೋರ್ಟ್ ಅಂತ, ಹೃದಯ ಅಂತ ನಮಗೆ.
ಹ್ಮ್ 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 ಹ್ಮ್
ತಪ್ಪು ಮಾಡಬಾರ್ದು, ಯಾಕೆಂದ್ರೆ ಶಿಕ್ಷೆ ಒಳಗಾಗಬಾರ್ದು, ಕೋರ್ಟ್ ನಮ್ಮ ನಮ್ಮ ಹೃದಯ ಶಿಕ್ಷೆ ಕೊಡುತ್ತೆ ಅಂತ ಹೇಳ್ತಾನೆ ನನಗೆ.
ಹೌದು.
ಹಂಗಾಗಿ ನಮ್ಗೆ ಏನಂದ್ರೆ ಆ ಥರಕ್ಕಾಗಿ ನನಗೆ ಬ್ರಹ್ಮಚರ್ಯ ನಿರ್ಮಾಣಕ್ಕಾಗಲಿಲ್ಲ ನನಗೆ.
ಹ್ಮ್ ಹ್ಮ್
ಹಾಗೇನೆ ನಾನು ಗಾಂಧಿಯಿಂದ ಪ್ರಭಾವಿತನಾಗಿ ಮಾಂಸಾಹಾರ ಕೂಡ ಬಿಟ್ಟಿದ್ದೆ ಒಂದೊಂದು ವರ್ಷ.
ಹ್ಮ್ ಹ್ಮ್ ಹೌದು.
ಆದ್ರೆ ಬಯಕೆ ಹುಡ್ತಿತ್ತು. ಈಗ ಬಯಕೆ ಹುಡ್ತಿತ್ತು ಇಲ್ಲ, ನಾನು ಬಿಟ್ಟಿದ್ದೀನಪ್ಪ, ನನಗೆ ಇಷ್ಟ ಇಲ್ಲ ಅದು, ಹಾಗೆ ಬಯಕೆ ಯಾಕೆ ಹುಟ್ಟುತ್ತೆ, ಹಾಗಾದ್ರೆ ನನ್ನ ಆಹಾರ ಇರಬೇಕು ಅಂತ ಯೋಚನೆ ಮಾಡ್ತಾ ಹೋದೆ.
ಹ್ಮ್ ಹ್ಮ್ ಹೌದು.
ಆ ಸಂದರ್ಭದಲ್ಲಿ ಒಂದು ಘಟನೆ ನಡೀತು. ಏನಂದ್ರೆ ನಮ್ಮೂರವರು ದನ ತಿಂದಿದೆ ಅನ್ನೋ ಕಾರಣಕ್ಕೆ ಒಂದು ಚಿರತೆ ಕೊಂದ್ಬಿಟ್ರು.
ಹ್ಮ್
ಅಂದ್ರೆ ದನ ತಿನ್ಕೊಂಡೋಯ್ತು, ದನ ತಿಂತು, ಒಂದು ಚಿರತೆ ಹಿಡಿತು.
ದನ ಹಾಂ ಓಕೆ ಹಾಂ ಹಾಂ ಹ್ಮ್
ನಾನು ಎತ್ತು ಕಾಯ್ತಾ ಕೂತ್ಕೊಂಡಿದ್ದೆ, ಆ ಚಿರತೆ ಹೊಡ್ಕೊ ಬಂದ್ಕೊಂಡು ಅದನ್ನು ಎಳೆದು ಮಾಡ್ತಿದ್ರು, ನಾನು ನೋಡ್ಕೊ ಬಂದೆ, ಅದು ಸತ್ತೋಗಿತ್ತು.
ಹ್ಮ್
ಅದು ಮುಖ ನೋಡಿದಾಗ ನನಗೆ ಪಾಪ ಅನ್ಸ್ಬಿಡ್ತು.
ಹ್ಮ್
ಆವಾಗ ನನ್ಗೆ ಯೋಚನೆ ಮತ್ತೆ ಅವ್ರು ಹೋದ್ಬಿಟ್ರು.
ಹ್ಮ್
ಆದ್ರೆ ಇದು ಮಾಡ್ಕೊಂಡು ಏನಾದರೂ ಹೋಯ್ತದು ಚಿಕ್ಕವನಿದ್ದಾಗ, ಎತ್ತು ಕಾಯ್ತಾ ಬ್ಯಾಣದಲ್ಲಿದ್ದಾಗ.
ಹ್ಮ್ ಹ್ಮ್ ಹ್ಮ್
ಆದರೆ ನನಗೆ ಕೊನೆಗೆ ಯೋಚನೆ ಬಂತು, ಇಲ್ಲ ಚಿರತೆ ಅಪರಾಧಿ, ಹಾಗಾದ್ರೆ ಚಿರತೆ ಏನು ತಿನ್ಬೇಕದು?
ಹ್ಮ್ ಸಾಯಿಸ್ಬೇಕಲ್ಲ. ಹ್ಮ್ ಸಾಯ್ ಹ್ಞೂ
ಸರಿ, ಚಿರತೆ ಕೆಟ್ಟ ಚಿರತೆ ಕೆಟ್ಟದಂತ ಇವ್ರು ಹೇಳಿದ್ರು, ಏ ಚಿರತೆ ದನ ತಿನ್ಬಿಡ್ತು ಕೆಟ್ಟದ್ದು ಅಂತ ಹೇಳಿದ್ರು.
ಹ್ಞೂ
ಸರಿ, ಅದು ಏನು ತಿನ್ನಬೇಕು?
ಹ್ಞೂ
ಅದು ದನ ಅಥವಾ ಮಾಂಸ ತಿಂದರೆ ಸತ್ತೋಗುತ್ತೆ.
ಹೌದು,
ಇವ್ರು ಅಪರಾಧ ಅಂತ ಹೆಂಗೆ ಹೇಳ್ತೀರಿ ನೀವು?
ನಿಜ.
ಅಲ್ಲ, ಇವೆಲ್ಲ ಬರ್ತಿದ್ದಾವೆ ಗಂಟೆ ಗಿಂಟೆ ಎಲ್ಲ ಬರ್ತಿ ಒಳಗೆ ಒಳಗಿಟ್ಟಿದ್ದೀನಿ. ಡಂಪ್
ಹಾಂ, ಏನಂತಾರೆ ಸರ್ ಇದಕ್ಕೆ?
ದೊಂಟೆ ಅಂತಾರೆ ನಮ್ಮಲ್ಲಿ, ಆ ಬೊಂಬಲ್ ಮಾಡಿದ್ದು ಬಿಚ್ಕೊಳ್ಳುತ್ತೆ, ಸುತ್ತಗಳು ಬಿಚ್ಕೊಳ್ಳುತ್ತೆ.
ಹಾಂ ಹಾಂ ಹಾಂ, ಇದು ಓಕೆ.
ರಾಟೆಗಳಿವು ಮೊದಲಲ್ಲಿ ಮಾಡ್ತಿದ್ರಲ್ಲ ಅವು ನೋಡಿ.
ಹಾಂ,
ಇದು ಬಿಸಕಲ್ಲು, ಈ ಮೇಲಿಂದು ಇದು ತವಳಿ ಕಲ್ಲು ಅಂತ ಹೇಳಿದ್ರೆ ಅದು ಭತ್ತ ಹೊಡೆಯೋ ಕಲ್ಲು, ಅಕ್ಕಿ ಮಾಡೋ ಕಲ್ಲು, ಭತ್ತ ಹೊಡೆಯೋ ಕಲ್ಲು.
ಹ್ಞೂ, ಇದು ಭತ್ತ ಹೊಡೆಯೋದಾ?
ಅದು ಕೊಟ್ಟೆ ಬಳ್ಳಿ ಅಂತ ಒಂದು ಬಳ್ಳಿ, ಕಾಡಲ್ಲಿ ಒಂದು ಬಳ್ಳಿ ಸಿಗುತ್ತೆ.
ಹಾಂ, ಹ್ಞೂ ಹ್ಞೂ ಹ್ಞೂ
ಮೊದಲು ಅದರಲ್ಲಿ ಬಂಗಾರ ಇಡ್ಲಿಕ್ಕೆ ಅಥವಾ ಇನ್ನು ಒಡವೆ ಇಟ್ಕೊಳ್ಳಿಕ್ಕೆ ನೋಡಿ ಮಾಡ್ಕೊಂಡಿದ್ದು. ಇದು ಮುಚ್ಚಳ ಹೋಗಿ ಸಿಕ್ಕಿಲ್ಲ.
ಹ್ಞೂ
ಇವೆಲ್ಲ ನೋಡಿ ಹಾಕಿ ಮಾಡ್ಕೊಂಡಿದ್ದು. ಕಾಟೇಜ್ ಓದ್ಲಿಕ್ಕೆ ಇರೋ ಕಾಟೇಜ್ ಇದು.
ಓಕೆ.
ಸುಮಾರೊಂದು ಹದ್ ಹದಿನೈದು ಇಪ್ಪತ್ತು ವರ್ಷ ಆಯಿತು.
ಹ್ಞೂ
ಕಾಡಿಗೆ ನೀರು ತಂದು ನೀರಿಟ್ಟಿನ್ರಿ ಕಾಡು ಪ್ರಾಣಿಗೆ.
ಹ್ಞೂ ನೀರು ಇಟ್ಟಿದ್ರಾ?
ಅಲ್ಲ, ಈ ನೀರಿಟ್ಟಿದ್ದೇನೆ ಸುಮಾರು ವರ್ಷ.
ಹಾಂ, ಇದು ಪೈಪ್ ನೀವು ಹಾಕಿರೋದಾ?
ಕೊನೆ ಕೊನೆಗೆ ಏನು ಮಾಡಿ ಗೊತ್ತಾ, ಕಾಡು ಪ್ರಾಣಿಗಳು ಬರೋಕೆ ಹಿಡಿದ್ಕೊಂಡ್ರಿ. ಹಾಂ, ಅಲ್ಲ, ಇಲ್ಲಿ ಇದು ಹಾಕಿ ಒಂದು ಸಿಂಥೆಟಿಕ್ ಶೀಟ್ ಹಾಕಿ ಅದ್ರ ಮೇಲೆ ದರ್ಗ್ ಹಾಕಿ ಅವು ಗೊತ್ತಾಗದಾಗ ಮಾಡಿ ಮಾಡಿದ್ದೆ.
ಹಾಂ, ಹ್ಞೂ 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 ಹ್ಞೂ.
ಏನಾಯ್ತು ಗೊತ್ತಾ, ಇದು ನೋಡ್ಕೊಂಡು ಶಿಕಾರಿ ಮಾಡಕ್ಕೆ ಹಿಡಿದ್ರು ಕಣ್ರಿ ರಾತ್ರಿ ಬಂದ್ಕೊಂಡು.